Karnatakadalli number one teak supply ಮಾಡ್ತಾ ಇರೋಂಥ ಜಾಗ ಬಂದ್ಬಿಟ್ಟು ಕಡೂರು ಫ್ಲೈಓವರ್ ಹತ್ತಿರ ಇದೆ. ಈಗ ಹೊಸ್ದಾಗಿ ಫ್ಲೈಓವರ್ ಆಗಿದೆ. ಆ ಫ್ಲೈಓವರ್ ಪಕ್ಕದಲ್ಲೇ ನಿಮಗೆ ಕಾಣುತ್ತೆ Laksha Sawmill ಅಂತೇಳಿ. ಯಾವುದು? ಹಾಂ ಸರ್ ನಮಸ್ತೆ, ನಾ ಲಕ್ಷ್ಮೀಶ್ ಅಂತೇಳಿ ನೀವೇನಾ?
ನಮಸ್ತೆ. ಹೌದು ಸರ್.
ಸರ್ ಹೇಳಿದ್ರು ಒಳಗಡೆ ಇರ್ತಾರೆ ಭೇಟಿ ಮಾಡಿ ಅಂತ.
ಹೌದು ಹೌದು.
ನಾನು ಬಂದ್ಬಿಟ್ಟು ಬೆಂಗಳೂರಿನಲ್ಲಿ ನನ್ನದೇ ಓನ್ ಮ್ಯಾನುಫ್ಯಾಕ್ಚರಿಂಗು, ಸೋಫಾ ಮ್ಯಾನುಫ್ಯಾಕ್ಚರಿಂಗ್ ಇದೆ.
ಹ್ಞೂ. ಓಕೆ.
ಈಗ ಮೂರು ವರ್ಷದ ಹಿಂದಿಂದು ವೀಡಿಯೋಗಳೆಲ್ಲ ನೋಡಿರ್ತೀರ ಆಲ್ಮೋಸ್ಟ್, ನಿಮಗೆ ಗೊತ್ತಿದ್ದಂಗೆ.
ಹೌದು.
ಆವಾಗ ತುಂಬ ವೈರಲ್ ಆಗಿದೆ ಹೋಮ್ ಕಂಫರ್ಟ್ಸ್ ಅಂತೇಳಿ ನಂದು ಓನ್ ಸೋಫಾ ಮ್ಯಾನುಫ್ಯಾಕ್ಚರು, ಅದು ತುಂಬ ವೈರಲ್ ಆಗಿತ್ತು.
ಹೋಮ್ ಕನ್ಸ. ಹೌದು
ಯಾಕೆಂದರೆ ನಾನು ಇವಾಗ ಸುಮಾರು ಕಡೆ ನಾನು ಬೆಂಗಳೂರಿನಲ್ಲಿ ಈಗ ಟೀಕ್ ವುಡ್ ಪರ್ಚೇಸಿಂಗ್ ಅಂತ ಹೋದಾಗ ಎಲ್ಲೋ ಟೀಕು, ಅಸ್ಸಾಂ ಟೀಕು, ಏನೇನೋ ಟೀಕ್ಗಳು ಹೇಳ್ತಾರೆ.
ಹೌದು
ಹಂಗಾಗಿ ಈಗ ಒಂದು ಟೀಕ್ ವುಡ್ಡಿನ ಬಗ್ಗೆನೇ ಒಂದು ಒಂದು ವೀಡಿಯೋ ಮಾಡಬೇಕು ಅಂತೇಳಿ ನನ್ನ V I P Kannada ಅಂತೊಂದು ಯೂಟ್ಯೂಬ್ ಚಾನಲ್ಗೆ ಒಂದು ಟೀಕ್ ವುಡ್ ಬಗ್ಗೆನೇ ಒಂದು ವೀಡಿಯೋ ಮಾಡಬೇಕು ಅಂತೇಳಿ ನಾನು ಇಲ್ಲಿ ಹೋಗ್ತಾ ಬರ್ತಾ ನೋಡ್ತಾ ಇದ್ದೆ.
ಹ್ಞೂ.
ಈ ಹೈವೇಲಿ ಹೋಗ್ತಿದ್ದಂಗೆ ಕೆಳಗಡೆ ಲೆಫ್ಟ್ ಸೈಡಲ್ಲಿ ಕಾಣೋ ಅಂಥದ್ದು Laksha Sawmill ಅಂತೇಳಿ, ಅದಕ್ಕೆ ಇಲ್ಲೇ ಮಾಡ್ಕೊಳ್ಳೋಣ ಅಂತೇಳಿ ಇದನ್ನು ಆಯ್ಕೆ ಮಾಡಿಕೊಂಡು ನಾನು ಈ ಜಾಗದಲ್ಲಿ ಬಂದು ವೀಡಿಯೋ ಮಾಡೋಕ್ಕೆ ನಿಂತಿದ್ದೀನಿ.
ಹೌದು. Thank you.
ಯಾಕೆಂದರೆ ನನ್ನ ಬೆಂಗಳೂರಿನಲ್ಲಿ ಇರೋಂಥ ನನ್ನ ಎಲ್ಲ ಕಸ್ಟಮರ್ಸಿಗೂ ಒಂದು ಟೀಕ್ ವುಡ್ನಲ್ಲಿ ಮನೆ ಕಟ್ಟೋದಾಗಲಿ, ಒಂದು ದೇವ್ರ ಮನೆ ಆಗಲಿ, ಒಳಗಡೆ ಇಂಟೀರಿಯರ್ ಇವಾಗ ನೀವು ಏನು ಮಾಡಿದ್ದೀರಾ ಈ ಥರ ಎಲ್ಲ ಮಾಡ್ಕೊಳ್ಳಿಕ್ಕೋಸ್ಕರ ಒಂದು ಅನುಕೂಲಕ್ಕಾಗಿ ಇಲ್ಲಿ ಶಾಮಿಲ್ನಲ್ಲಿ ಪರ್ಚೇಸ್ ಮಾಡ್ಬೋದು ಅಂತ ನಾನು ಅಂದ್ಕೊಂಡು ನಿಮ್ಮನ್ನು ಭೇಟಿ ಮಾಡ್ತಾಯಿದ್ದೀನಿ.
ಹ್ಞೂ.
ನೀವು ಇಲ್ಲಿ ಯಾವ್ಯಾವ ರೀತಿ ಮರಗಳಿದೆ, ಯಾವ ಯಾವ್ಯಾವ ಥರ ಡಿಸೈನಲ್ಲಿ ಕಟ್ ಮಾಡಿಕೊಡ್ತೀರಾ, ಯಾವ ಸೈಜಲ್ಲಿ ಕಟ್ ಮಾಡಿಕೊಡ್ತೀರಾ, ಮರದ ಬಗ್ಗೆ ಏನು, ಟೀಕ್ ವುಡ್ ಅಂದರೆ ಏನು, ಅಸ್ಸಾಂ ಟೀಕ್ ಅಂದರೆ ಏನು, ವೈಟ್ ಟೀಕ್ ಅಂದರೆ ಏನು, ಅದನ್ನು ಒಂದು ಸ್ವಲ್ಪ ವಿವರವಾಗಿ ಬಿಡಿಸಿ ನಮಗೆ ನೀವು ಮರದ ಬಗ್ಗೆ ತೋರಿಸ್ಕೊಡ್ಬೇಕು.
ಖಂಡಿತ ತಿಳಿಸ್ಕೊಡ್ತೀನಿ.
ಅದಕ್ಕೋಸ್ಕರ ನಾನು ನಿಮ್ಮನ್ನು ಭೇಟಿ ಮಾಡ್ಕೊಂಡು ಬಂದಿದ್ದೀನಿ ಸರ್.
ಓಕೆ ಸರ್, ಖಂಡಿತ ನಮ್ಮ ಕಡೆಯಿಂದ ತಿಳಿಸ್ಕೊಡ್ತೀವಿ.
ಹ್ಞೂ ಹಾಂ
ಅಲ್ಲಿಂದ ಬಂದಿದ್ದೀರಾ, ಆ ಒಂದು ಸೋಫಾ ಬಿಸ್ನೆಸ್ಸು ಕೂಡ ಒಂದು ಟೈಮ್ ಒಂದೊಂದು ಟೈಮಲ್ಲಿ ತುಂಬ ವೈರಲ್ ಆಯಿತು, ತುಂಬ ಬಿಸ್ನೆಸ್ಸು ಕೂಡ ತುಂಬ ಚೆನ್ನಾಗಿ ಆಗ್ತಿದೆ.
ಹೌದು ಹೌದು ಹೌದು. ಹಾಂ, ನೀವು ಈಗ ಸರ್ ಬಂದ ಕೂಡಲೇ ನಿಮ್ಮನ್ನೆಲ್ಲೋ ನೋಡಿದ್ದೀನಿ ಎಲ್ಲೋ ನೋಡಿದ್ದೀನಿ ಅಂತ ಇದ್ರು.
ಸೊ ಹೌದೌದು
ಅವಾಗ ನಾನು ಹೇಳಿದೆ ಸರ್ ಸೋಫಾ ಮೇಲೆಲ್ಲ ಓಡಾಡೋದು ನಾನೇನೆ ಅಂತ. ಅವಾಗ ಅವರೇ ಶಾಕ್ ಆಗ್ಬಿಟ್ರು, ನೀವೇನಾ ಅಂತ ಹೇಳಿ.
ಹೌದು, ನಿಮ್ಮದು ಬಿಸ್ನೆಸ್ ತುಂಬ ವೈರಲ್ ಇತ್ತು ಅವಾಗ, ತುಂಬ ಕಸ್ಟಮರ್ಸ್ ನಿಮ್ಮದು ಸೇಲಿಂಗ್ಸ್ ಎಲ್ಲ ನೋಡಿದೆ ನಾನು ಕೂಡ.
ಹಂಗೆ ಹಾಂ ಹಾಂ ಹೌದು ಹೌದು ಹೌದು.
ಸೊ ನಮ್ಮ ಒಂದು ಮಿಲ್ಲಿಗೆ ಬಂದಿದ್ದೀರಾ, ನಮ್ಮ ಕಡೆಯಿಂದ ನಿಮಗೆಲ್ಲ ನಮಗೆ ಟೀಕ್ ವುಡ್ ಬಗ್ಗೆ ಆಗಿರ್ಬೋದು, ಮತ್ತು ಒನ್ನೆ ವುಡ್ ಹೇಗೆ ಯಾವ ರೀತಿ ಬರುತ್ತೆ, ಕಟಿಂಗ್ ಯಾವ ರೀತಿ ಇರುತ್ತೆ, ವೈಟ್ ಟೀಕು ನಿಮ್ಗೆ ಏನೇ ಅಸ್ಸಾಂ ಅದೆಲ್ಲ ಏನು ಹೇಳಿದ್ರಿ, ಅದೆಲ್ಲ ಯಾವ ಯಾವ ರೀತಿ ಅಂತ ನಿಮಗೆ ವಿವರಣೆ ಮಾಡ್ತೀನಿ ನಾನು, ತುಂಬ ಡೀಟೇಲ್ಸ್ ತಿಳಿಸ್ಕೊಡ್ತೇನೆ.
ಹ್ಞೂ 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 ಹ್ಞೂ
So thank you so much ನಮ್ಮ ಒಂದು ಮಿಲ್ಲಿಗೆ ಬಂದಿದ್ದೀರಾ, ಅಲ್ಲಿಂದ ವೀಡಿಯೋ ಮಾಡ್ಕೊಬೇಕು, ಒಂದು ಟೀಕ್ ವುಡ್ ಬಗ್ಗೆ ಜನಗೆ ಒಂದು ಅಭಿಪ್ರಾಯ, ಒಂದು ಒಳ್ಳೆ ಡೀಟೇಲ್ಸನ್ನು ತಿಳಿಸ್ಬೇಕು ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡ್ ಬಂದಿದ್ದೀರಾ.
ಇರಲಿ ನನ್ನ ಈಗ ಹೌದು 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 ಹೌದು
Thank you so much. ಎಲ್ಲರಿಗೂ ಕೂಡ ಟೀಕ್ ವುಡ್ ಬಗ್ಗೆ ತಿಳಿಸೋಣ. ಗೈಸ್, ಅಲ್ಲಿಂದ ಬಂದಿದ್ದಾರೆ, ಸರ್, ನಿಮ್ಮ ಹೆಸರು ಗೊತ್ತಾಗಲಿಲ್ಲ.
ನನ್ನ ಹೆಸರು ಮಾದೇಶ್ ಅಂತೇಳಿ.
ಮಾದೇಶ್ ಅಂತ. ಮಾದೇಶ್ ಅಂತ ಬಂದಿದ್ದಾರೆ ಸರ್. ಸೊ ಅವ್ರದ್ದು ಸೋಫಾ ಬಿಸ್ನೆಸ್ ಇದೆ. ಸೊ ತುಂಬ ಒಳ್ಳೆ ಸೋಫಾ ಬಿಸ್ನೆಸ್ಸಲ್ಲಿ ತುಂಬ ಒಂದು ವೈರಲ್ ಆಗಿತ್ತು ಅವಾಗ, ತುಂಬ ಚೆನ್ನಾಗಿ ಬಿಸ್ನೆಸ್ಸನ್ನು ಮಾಡ್ಕೊಡ್ತಿದ್ರು. ಒಂದು ಕಡಿಮೆ ಕಾಸ್ಟಲ್ಲಿ ಸೋಫಾಗಳೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿದರು. ಸೊ ಇವಾಗಲೂ ಕೂಡ ಇದೆ, ತುಂಬ ಚೆನ್ನಾಗಿ ನಡೀತಿದೆ ಅವ್ರ ಬಿಸ್ನೆಸ್ ಕೂಡ. ಅವರು ಟೀಕ್ ವುಡ್ ಬಗ್ಗೆ ಯಾವ ರೀತಿ ನಮ್ಮ ಒಂದು ಜನಗಳಿಗೆ ಅಭಿಪ್ರಾಯ ಯಾವ ರೀತಿ ತಿಳಿಸ್ಬೇಕು, ಜನಗಳು ತುಂಬ ಬೆಂಗಳೂರಲ್ಲಾಗಿರ್ಬೋದು, ಕೆಲವಷ್ಟು ಮಿಲ್ಸಲ್ಲಿ ಬೇರೆ ಕಡೆ ಎಲ್ಲ ಹೋಗ್ಬಿಟ್ಟು ತುಂಬ ಸರ್ ಟೀಕ್ ವುಡ್ ಹಾಗಾಯಿತು, ಈಗ ಕಂಪ್ಲೇಂಟ್ಸ್ ಸಮ್ ಡೀಟೇಲ್ಸ್ ತುಂಬ ಏನೇನೋ ಹೇಳ್ತಾರೆ ಸರ್, ಫೇಕ್ಸ್ ನ್ಯೂಸಲ್ಲಿ ಹೇಳ್ತಾರೆ ಆ ವುಡ್ ಅಸ್ಸಾಂ ಅದು ಇದು ಅಂತ. ಸೊ ಅದಕ್ಕೆ ನಾವು ಇದ್ರ ಬಗ್ಗೆ ಒಂದು ಜನರಿಗೆ ಅಭಿಪ್ರಾಯ ಮೂಡಿಸ್ಬೇಕು, ಒಂದು ಟೀಕ್ ವುಡ್ ಬಗ್ಗೆ ಇಂಟೆನ್ಷನ್ ತಿಳಿಸ್ಬೇಕು ಯಾವ ರೀತಿ ಇರುತ್ತೆ ಅಂತ ಇಲ್ಲಿ ಅಲ್ಲಿಂದ ಬಂದಿದ್ದಾರೆ. ಸೊ ಗೈಸ್ ಬನ್ನಿ ಹೋಗೋಣ, ನಿಮಗೆ ಎಲ್ಲ ರೀತಿ ಟೀಕ್ಸ್ ಬಗ್ಗೆ ತಿಳಿಸ್ತೀನಿ. ಮಾದೇಶ್ ಅವರು ಅಲ್ಲಿಂದ ಬಂದಿದ್ದಾರೆ. Thank you so much sir, ಒಂದು ಜನರಿಗೆ ಒಂದು ಒಳ್ಳೆ ಡೀಟೇಲ್ಸ್ ತಿಳಿಸ್ಬೇಕು ಅಂತ ಅಲ್ಲಿಂದ ಬಂದಿದ್ದೀರಾ.
Okay sir. ಹೌದು,
thank you, ಒಂದು ಒಳ್ಳೆ ಇಂಟೆನ್ಷನ್ ಅಂತ ಹೇಳ್ತೇನೆ.
ಹ್ಞೂ ಓಕೆ.
ಬನ್ನಿ ಹೋಗೋಣ, ತೋರಿಸ್ತೇನೆ. ನೆಕ್ಸ್ಟ್ ನಿಮಗೆ ನಾನು ಟೀಕ್ ವುಡ್ ತೋರಿಸ್ತೇನೆ.
ಅಂದರೆ ನಮ್ಮ ಕರ್ನಾಟಕ ನಾಟಿ ಟೀಕು.
ಸೊ ನಮ್ಮ ಕರ್ನಾಟಕ ಟೀಕ್ಸ್, ನಾಟಿ ಟೀಕ್ಸ್ ಯಾವ ರೀತಿ ಬರುತ್ತೆ, ಇಂಪೋರ್ಟ್ಸ್ ಟೀಕ್ಸ್ ಯಾವ ರೀತಿ ಇರುತ್ತೆ ತೋರಿಸ್ತಾ ಇದ್ದೀನಿ.
ಹಾಂ ಹಾಂ.
ಇಲ್ಲಿ ಬಂದ್ಬಿಟ್ಟು ನಿಮಗೆ ಡಿಪಾರ್ಟ್ಮೆಂಟ್ ಟೀಕ್ ಬರುತ್ತೆ. ಸೊ ಇದು ಫಾರೆಸ್ಟಲ್ಲಿ ನಿಮಗೆ ಸಿಗುವಂಥ ಮರ, ಇದೆಲ್ಲ ಹಂಡ್ರೆಡ್ ಇಯರ್ಸ್ ಓಲ್ಡ್ ಮರ ಇರುತ್ತೆ. ಸೊ ನೋಡಿ, ಇದು ನಿಮಗೆ ನಾಲ್ಕು ಅಡಿಯಿಂದ ಹಿಡ್ಕೊಂಡು ಆರು ಅಡಿ, ಏಳು ಅಡಿ, ಎಂಟು ಅಡಿ ಸುತ್ತಳತೆ ತನಕ ಮರಗಳು ಸಿಗ್ತವೆ. ಸೊ ಈ ಒಂದು ಮರದಲ್ಲಿ ಏನಪ್ಪ ವಿಶೇಷ ಲಕ್ಷಣ ಅಂದರೆ, ಸೊ ಈ ವೈಟೇಜ್ ಏನಿದೆ, ಇದು ಈ ವೈಟ್ ಅನ್ನೋ ಅಂಶ ಏನಿರುತ್ತೆ, ಇದು ಜಸ್ಟ್ ಕ್ವಾರ್ಟರ್ ಇಂಚ್ ಅಥವಾ ಒನ್ ಇಂಚಲ್ಲಿ ಇರುತ್ತೆ. ಸೊ ನಾವು ಮರವನ್ನು ನೋಡುವಾಗ ನಾವು ಏನು ಮಾಡ್ತೇವೆ, first three thing very important ಇರುತ್ತೆ. ಒಂದು ಗ್ರೈನ್ಸ್ ನೋಡಬೇಕಾಗುತ್ತೆ, ಸೆಕೆಂಡ್ ಇನ್ನೊಂದು ಬಂದ್ಬಿಟ್ಟು ನಿಮಗೆ ಆಯಿಲ್ ಕಂಟೆಂಟ್ ಹೇಗಿದೆ ಆ ಮರದಲ್ಲಿ ಅಂತ ನೋಡಬೇಕು. ಆ್ಯಂಡ್ ಥರ್ಡ್ ಥಿಂಗ್ ಬಂದ್ಬಿಟ್ಟು ಈ ಒಂದು ಲಾಕ್ಸ್ ಏನು ತೊಗೊತೀವಿ, ಆ ಲಾಕ್ಸ್ ತೊಗೊಳುವಾಗ ಈ ಒಂದು ಎಡ್ಜಲ್ಲಿ ಏನು ಈ ಸುತ್ತಳತೆ ಅನ್ನೋದ್ರಲ್ಲಿ ವೈಟೇಜ್ ಎಷ್ಟಿರುತ್ತೆ ಅನ್ನೋದನ್ನು ಇಂಪಾರ್ಟೆಂಟ್ ಆಗುತ್ತೆ. ಈ ತ್ರೀ ಥಿಂಗ್ಸನ್ನು ನೀವು ನೋಡಬೇಕಾಗತ್ತೆ. ಸೊ ನಾನೀಗ ನಿಮಗೆ ತೋರಿಸ್ತಿರುವಂಥದ್ದು ಇದು ಡಿಪಾರ್ಟ್ಮೆಂಟಿಕ್. ಇದು ಫಾರೆಸ್ಟಲ್ಲಿ ಅರಣ್ಯ ಇಲಾಖೆಯಲ್ಲಿ ನೀವೇನು ಮಾಡ್ತಾರೆ, ಇದನ್ನು ಹಂಡ್ರೆಡ್ ಇಯರ್ಸ್ ಹೋಲ್ಡ್ ಆದಮೇಲೆ ಇದನ್ನು ಕಟ್ ಅಂದರೆ ಲೈಕ್ ಕಟ್ ಮಾಡುವಂಥ ಒಂದು ರೂಲ್ ಇರುತ್ತೆ. ಸೊ ಈ ಒಂದು ಮರದಲ್ಲಿ ಗ್ರೈನ್ಸ್ ಆಯಿಲ್ ಕಂಟೆಂಟ್ ಚೆನ್ನಾಗಿ ಬರುತ್ತೆ. ನೋಡಿ, ವಿಡಿಯೋದಲ್ಲಿ ತೋರಿಸ್ತಿದ್ದಾರೆ ನಿಮಗೆ. ಮತ್ತು ಆ್ಯಕ್ಷನ್ ಮರಗಳು ಏನಿರುತ್ತೆ ಈ ಒಂದು ಫಾರೆಸ್ಟ್ ಮರಗಳಲ್ಲಿ ನಿಮಗೆ ಆಲ್ಮೋಸ್ಟ್ ಸೆಂಟ್ರಲ್ಲಿ ಬೆಲ್ಟಿಂಗ್ ಮಾಡಿರ್ತಾರೆ. ಸೊ ಅದರೇ ಆದಂಥ ಸೀಲ್ ಇರುತ್ತೆ, ಡಿಪಾರ್ಟ್ಮೆಂಟ್ಸ್ ಸೀಲ್ ಇರುತ್ತೆ, ರೂಲ್ ಇರುತ್ತೆ, ಎಲ್ಲ ನೋಡಿಬಿಟ್ಟು ನೀವು ಮರನ ಪರ್ಚೇಸ್ ಮಾಡಿ. ನಾನೀಗ ತೋರಿಸ್ತಿರೋದೆಲ್ಲ ಇದು ಫಾರೆಸ್ಟ್ ನಿಯರ್ ಮರ. ಬನ್ನಿ,
ಅಂದರೆ ನೀವು ಹೇಳ್ತಾ ಇರೋದು ದೊಡ್ಡ ದೊಡ್ಡ ಕಾಡಿನಲ್ಲಿ ನೂರು ವರ್ಷ ಆದ ಮೇಲೆ ಆ ಮರ ಕಟ್ ಮಾಡಿರೋವಂಥ ಮರಗಳಿವು.
ಕಾಡಿನ, ಹೌದು ಹೌದು, ಕಟ್ ಮಾಡುವಂಥದ್ದು. ಖಂಡಿತ ಖಂಡಿತ ಸರ್.
ಹಾಂ, ಇವಾಗ ನೀವು ಈ ಮರ ಕಟ್ ಮಾಡಿ ತಗೊಂಬಂದು ಎಷ್ಟು ದಿವಸ ಆಯ್ತು ಇಲ್ಲಿಗೆ?
ಸರ್ ಇದೆಲ್ಲ ಏನು one and half year one and ಇಯರಲ್ಲಿ cutting ಆಗಿರುತ್ತೆ.
ಹಾಂ
ನಮ್ಮಲ್ಲಿ ನಾವೆಲ್ಲ before six months one year ಮುಂಚೆಲೇ cut ಮಾಡಿಟ್ಟಿರ್ತೇವೆ.
ಹಾಂ
ಏನು ಏನು ಸೀಸನಿಂಗ್ ಆಲ್ರೆಡಿ ಆಗಿರುತ್ತೆ ಮೇಲೆಲ್ಲ.
ಹಾಂ.
ಈ ಇನ್ಬಿಲ್ಟ್ ಏನಿರುತ್ತೆ ಒಳಗೆ ಒಂದು ಸ್ವಲ್ಪ ಒಮ್ಮಸ್ ಅನ್ನೋದು ಇದ್ದೇ ಇರುತ್ತೆ, ಯಾವ್ದು ಹೌದು ಇದ್ದು ಹೌದು ಇದ್ದೇ ಇರುತ್ತೆ ಅದು.
ಒಳಭಾಗ ಮಾತ್ರ ನೀರಿನ ಅಂಶ ಹೋಗಬೇಕು. ಹಾಂ ಹಾಂ.
ಅದು ಈ ಯಾವುದೇ ಟೀಕ್ ವುಡ್ ಆಗಲಿ ಯಾವುದೇ ಒಂದು ವುಡ್ ಆಗಲಿ ಅದಕ್ಕಿರುವಂಥ ಲಕ್ಷಣ ಅದು.
ಹ್ಞೂ ಹ್ಞೂ.
ಸೊ ಯಾವುದೇ ಟೀಕ್ ವುಡ್ ಕೊಯ್ಸಿದ್ರು ನೀವು ಬಿಫೋರ್ ಒನ್ ಮಂತ್ ಆರು ಸೀಸನಿಂಗ್ ಮಾಡಿ, ಬಿಫೋರ್ ಒನ್ ಮಂತ್ ಮುಂಚೆಲೇ ಕೊಯ್ಸಿ ಯಾವುದೇ ಟೀಕ್ ವುಡ್ಸ್ ಆಗಿರ್ಬೋದು, ಒನ್ ಮಂತ್ ಅಂತೂ ಬೆಸ್ಟ್ ಸೀಸನಿಂಗ್ ಮಾಡಲೇಬೇಕಾಗತ್ತೆ ವುಡ್ಡಲ್ಲಿ.
ಹಾಂ ಹಾಂ. ಹ್ಞೂ. ಈಗ ನೀವು ಹೇಳೋ ಲೆಕ್ಕಾಚಾರಕ್ಕೆ ಇದು ಆಲ್ರೆಡಿ ಒಂದು ವರ್ಷದ ಮುಂಚೆನೇ ಕಟ್ ಮಾಡಿ ಇಟ್ಟಿದ್ದೀವಿ.
ಹೌದು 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 ಸರ್, ಇದೆಲ್ಲ ಸಿಕ್ಸ್ ಟು ಸೆವೆನ್ ಮಂತ್ಸ್ ಆಗಿದೆ ಆಲ್ರೆಡಿ ನಮ್ಮ ಹತ್ರ.
ಇಲ್ಲಿಗೆ ತೊಗೊಂಬಂದು ಇಲ್ಲಿಗೆ ತೊಗೊಂಬಂದು ಎಷ್ಟು ದಿವಸ ಆಯಿತು? ಇಲ್ಲಿಗೆ ಬಂದು ಆರು ಆರು ಏಳು ತಿಂಗಳಾಗಿದೆ.
ಹೌದು ಹೌದು, ಆಗಿದೆ ಆಗಿದೆ.
ಬಟ್ ಆದರೂ ನೀವು ಒಳಗಡೆ ಕಟ್ ಮಾಡಿದಾಗ ಅದು ನೀರಿನ ಅಂಶ ಇರುತ್ತೆ, ಅದು ಹೋಗೋವರೆಗೂ ಒಂದು ಮೂರು ತಿಂಗಳು.
ಅಲ್ಲಿ ನೀರಿನ ಅಂಶ ಒಂದು ಸ್ವಲ್ಪ ಲೇಟಲ್ಲಿ ಬಿಟ್ಟು ಒಮ್ಮಸ್ ಒಮ್ಮಸ್ ಅನ್ನೋದು ಮಾಯಿಶ್ಚರ್ ಕಾಂಟೆಂಟ್ ಇರುತ್ತೆ ಅಷ್ಟೇ.
ಹಾಂ, Okay okay.
So ಅದೆಲ್ಲ ನಿಮಗೆ ಒನ್ ಮಂತ್ ಸೀಸನಿಂಗಲ್ಲಿ ಹೋಗುತ್ತೆ.
ಹಾಂ, ಸರಿ ಸರ್. ನೆಕ್ಸ್ಟ್ ನೆಕ್ಸ್ಟ್ ಏನು ತೋರಿಸ್ತೀರಾ ಸರ್?
ಓಕೆ ಬನ್ನಿ ಬನ್ನಿ.
ಕಟ್ ಮಾಡಿ.
ಹಾಂ ನೋಡಿ ಗೈಸ್, ಇದು ಟೀಕ್ ವುಡ್.
ಹಾಂ,
ನಾನು ಹೇಳಿದೆ ನಿಮಗೆ ಟೀಕ್ ವುಡ್ ತೋರಿಸ್ತೀನಿ ನೆಕ್ಸ್ಟ್ ಅಂತ. ಈ ಟೀಕ್ ವುಡ್ ನೋಡಿ, ನೀವು ಟೀಕ್ ವುಡಲ್ಲಿ ತ್ರೀ ಥಿಂಗ್ಸ್ ನಾನು ಇಂಪಾರ್ಟೆಂಟ್ ಅಂತ ಹೇಳಿದೆ. ಒಂದು ವೈಟ್ ನೋಡಬೇಕು, ಇನ್ನೊಂದು ಆಯಿಲ್ ಕಂಟೆಂಟ್ ಹೇಗಿದೆ ಮರದಲ್ಲಿ ಅಂತ ನೋಡಬೇಕು, ಮತ್ತು ನಿಮಗೆ ಗ್ರೈನ್ಸ್ ಯಾವ ರೀತಿ ಬರುತ್ತೆ ಅಂತ ಚೆಕ್ ಮಾಡಬೇಕು ಅಂತ. ಸೊ ಈಗ ಕೆಲವಷ್ಟು ಟೀಕ್ ಬೈ ಮಾಡುವಾಗ ಏನು ಮಾಡ್ತಾರೆ, ಸಾಗಣಿ ಮರದಲ್ಲಿ ಏನಾಗುತ್ತೆ ಅಂದರೆ ಕೆಲವಷ್ಟು ಜನ ಈ ಲೋಕಲ್ಲು ಅಸ್ಸಾಮು, ಗುಜರಾತು, ಮೈಸೂರು, ಕೇರಳ ಅದು ಇದು ಅಂತೆಲ್ಲ ಹೇಳ್ತಾರೆ. ಬಟ್ ಯಾವುದೇ ವುಡ್ ಆಗಿರಲಿ, ಯಾವುದೇ ಪ್ಲೇಸಸ್ ಆಗಿರ್ಬೋದು, ನಾಮ ಹಲವು ಅಷ್ಟೇ. ಬಟ್ ಇಲ್ಲೇನು ಅಂದರೆ ನಾವು ಮೂರು ಥಿಂಗನ್ನು ಅಬ್ಸರ್ವ್ ಮಾಡಬೇಕು. ತ್ರೀ ಥಿಂಗ್ಸ್ ಇಂಪಾರ್ಟೆಂಟ್ ಇರುತ್ತೆ ಜಿ ಇದು ಟೀಕ್ ವುಡ್ ಬೈ ಮಾಡುವಾಗ. ಸೊ ಒಂದೇನು ಅಂದರೆ ನೀವು ಯಾವುದೇ ವುಡ್ ಅವ್ರು ಏನೇ ನೇಮಿಂಗ್ ಕೊಡಲಿ, ಪ್ಲೇಸಸ್ ಯಾವುದೇ ಹೇಳಿ, ಬಟ್ ನೀವು ಅಬ್ಸರ್ವ್ ಮಾಡುವಾಗ ವೈಟ್ ಎಷ್ಟಿದೆ, ಈ ಸುತ್ತ ಸರ್ಕಂಫರೆನ್ಸ್ ವೈಟ್ ಏನು ಬರುತ್ತೆ, ವೈಟ್ ಕಟ್ ನೋಡಿ, ಟೀಕ್ ವುಡ್ ವೈಟ್ ನೋಡಬೇಕಾಗತ್ತೆ ನೀವು. ಮತ್ತು ಇನ್ನೊಂದು ಆಯಿಲ್ ಕಂಟೆಂಟ್ ಹೇಗೆ ಬರುತ್ತೆ, ಈ ಮತ್ತು ಗ್ರೈನ್ಸ್, ಪೆನ್ಸಿಲ್ ಗ್ರೈನ್ಸ್ ಇದೆಯಾ, ಫ್ಲವರಿಂಗ್ ಗ್ರೈನ್ಸ್ ಇದೆಯಾ, ಯಾವ ರೀತಿ ಗ್ರೈನ್ಸ್ ಮೂವ್ಮೆಂಟ್ ಆಗಿದೆ ಆ ಒಂದು ವುಡ್ಡಲ್ಲಿ ಅನ್ನೋದನ್ನು ನೀವು ಚೆಕ್ ಮಾಡಬೇಕಾಗತ್ತೆ.
ಇವಾಗ ನೀವು ಹೇಳಿದ್ರಿ ಈಗ ಇಲ್ಲಿ ಪೆನ್ಸಿಲ್ ಗ್ರೈನ್ಸು ಮತ್ತು ಫ್ಲವರಿಂಗ್ ಗ್ರೈನ್ಸ್ ಅಂತ. ಆ ಗ್ರೈನ್ಸು ನೀವು ಕಟ್ ಮಾಡೋ ಜಾಗದಲ್ಲಿ ತೋರಿಸ್ತೀರಾ?
ಹೌದು, ಖಂಡಿತ ಖಂಡಿತ ಸರ್.
ಓಕೆ.
ನಾನೀಗ ಈಗ ಟೀಕ್ ವುಡ್ ಒಂದು ಏನು ಬಿಸ್ನೆಸ್ ಪರ್ಸನ್ಸ್ ಹೇಗಿರ್ತಾರೆ ಅಂದರೆ ಬಿಸ್ನೆಸ್ ಅನ್ನೋ ಒಂದು ಟ್ರೂತ್ಫುಲ್ ಇರಬೇಕು.
ಹ್ಞೂ ಹ್ಞೂ
ಸೊ ನಾನಿಲ್ಲಿ ಏನು ಮಾತಾಡಿರ್ತೀವಿ, ಏನು ನಾವು ಮಾತನ್ನು ಕೊಟ್ಟಿರ್ತೀವಿ, ಆ ರೀತಿ ಅಲ್ಲಿ ಬರಬೇಕು ಒಂದು ಥಿಂಗ್.
ಹಾಂ, ಹೌದು ಹೌದೌದು ಹೌದೌದು ಹಾಂ,
ಅದು ಬಿಸ್ನೆಸ್ ಇನ್ನೇನು ಮಾಡ್ತಾರೆ, ಇನ್ನು ನಮ್ಮದು ಬಿಸ್ನೆಸ್ ಡೆವಲಪ್ಮೆಂಟ್ ಆಗೋಕ್ಕೆ ಒಂದು ಕಾರಣ ಆಗ್ಬೋದು.
ಹೌದು ಹಾಂ
ನಾನೀಗ ಹೇಳ್ತೀನಿ just quarter inch one inch white ಅಂತ ಅಷ್ಟು ಬರುತ್ತೆ.
ಹ್ಞೂ
ಅಲ್ಲಿ ಮರ ನಾವು ನಾವು ಮಾತೇನು ಕೊಟ್ಟಿತ್ತು ಅದು ಬರಬೇಕು.
ಹಾಂ
ಇದೇನೋ ತ್ರೀ ಇಂಚು ಫೋರ್ ಇಂಚ್ ಬಂದರೆ ಸೊ ಅವ್ರ ಮರ ಅವ್ರು ವಾಪಸ್ ರಿಟರ್ನ್ ಮಾಡುತ್ತೆ.
ಹಾಂ
ನಾನು ಅದು ನನ್ನ ಜವಾಬ್ದಾರಿ, ನನ್ನ ರೆಸ್ಪಾನ್ಸಿಬಿಲಿಟಿ, ನಾನು ರಿಟರ್ನ್ ತೊಗೊಂಡ್ರೆ.
ಹಾಂ ಹಾಂ
ಆ್ಯಂಡ್ then ಇನ್ನೊಂದು, ನಿಮಗೆ ಈ ಒಂದು ವುಡ್ಡಲ್ಲಿ ನಾನು ಹಾಕಿದಾಗ ಕಟ್ಟಿಂಗಲ್ಲಿ ಯಾವ್ದಾದ್ರು ಒಂದು ಲಾಕ್ಸಲ್ಲಿ ಏನಾರು ಒಳಗೆ ಇನ್ಬಿಲ್ಟಲ್ಲಿ ಏನಾರು ಹೋಲ್ ಗೀಲು ಅಥವಾ ಯಾವುದೇ ರೀತಿ ಡ್ಯಾಮೇಜಸ್ ಲೈಕ್ ಏನಾರು ಪೋಕಲ್ಸ್ ಏನಾರು ಬಂತು ಅಂದರೆ ಅದೇನಿರ್ತದೆ ನಮ್ಮ ರೆಸ್ಪಾನ್ಸಿಬಿಲಿಟಿನ ತೊಗೊತೇವೆ.
ಹಾಂ ಹ್ಞೂ ಹ್ಞೂ
ಏನಿದ್ರೆ ಅದೇನಾರು ಏನಾದ್ರು ಡ್ಯಾಮೇಜ್ ಇದ್ದರೆ ಲೆಸ್ ಮಾಡ್ತೀವಿ, ನಮ್ಮ ಕಡೆಯಿಂದ ಏನು ಕನ್ಸ್ಟ್ರಕ್ಷನ್ ಅದು ಮಾಡ್ಕೊಡ್ತೇವೆ.
ಹ್ಞೂ ಹ್ಞೂ
ಫಾರ್ ಎಕ್ಸಾಂಪಲ್ ದಿಮ್ಮಿ ಏಕ ಏನಾರು ಡ್ಯಾಮೇಜ್ ಇತ್ತಂದ್ರೆ ಅದು ಚೇಂಜ್ ಮಾಡ್ಕೊಡ್ತೇವೆ, ಅದು ನಮ್ಮ ರೆಸ್ಪಾನ್ಸಿಬಿಲಿಟಿ ಇರುತ್ತೆ.
ಹ್ಞೂ ಅಂದರೆ ಒಳಗಡೆ ನೀರು ಕುಡಿದು ಹೋಲಾಗಿದ್ದರೆ, ಎಲ್ಲಾರ ಒಂದು ಸೈಡಲ್ಲಿ ಡ್ಯಾಮೇಜ್ ಆಗಿದ್ದರೆ ಅದು ನಿಮ್ಮ ರೆಸ್ಪಾನ್ಸಿಬಿಲಿಟಿ ಇರುತ್ತೆ.
ಏನು ಹೌದು ಹೌದು ಆಗಿದ್ರೆ ಅದು ನಮ್ಮ ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಮತ್ತು ಇನ್ನೊಂದೇನು ಸರ್, ಈ ಒಂದು ವುಡ್ಡಲ್ಲಿ ಲಾಗ್ ಪೆನ್ಸಿಲ್ ಇದ್ದಂಗೆ ಇರುತ್ತೆ, ಸ್ಟ್ರೈಟ್ ಇರುತ್ತೆ, ಯಾವುದೇ ರೀತಿ ಬೆಂಡ್ ಆಗಲಿ ಯಾವ ಥರ ಏನೂ ಇರಲ್ಲ.
ಹ್ಞೂ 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 ಹ್ಞೂ
ನೀವು ಲಾಗ್ ನೋಡ್ತಿರ್ಬೋದು, ಫುಲ್ ಸ್ಟ್ರೈಟ್ ಇದೆ ನೋಡಿ.
ಹ್ಞೂ ಹೌದೌದು.
ಸೊ ಲಾಕ್ಸ್ ಈ ಥರ ಬರುತ್ತೆ. ಟೀಕ್ ವುಡಲ್ಲಿ ನಾನು ಹೇಳ್ದಂಗೆ ತ್ರೀ ಥಿಂಗ್ ಇಂಪಾರ್ಟೆಂಟ್ ಇರುತ್ತೆ.
ಹಾಂ ಹಾಂ
ಒಂದು ವೈಟನ್ನು ನೋಡಬೇಕು, ಆಯಿಲ್ ಕಂಟೆಂಟ್ ನೋಡಬೇಕು, ಗ್ರೈನ್ಸ್ ಯಾವ ರೀತಿ ಬರುತ್ತೆ ನೋಡಬೇಕು.
ಹ್ಞೂ
ಇಷ್ಟು ಲಕ್ಷಣಗಳು ಇಂಪಾರ್ಟೆಂಟ್. ಈ ಏನು ಮಾಡ್ತಾರೆ ಕೆಲವಷ್ಟು ಜನ, ಇದು ಅಸ್ಸಾಂ ಸರ್, ಇದು ಗುಜರಾತ್ ಸರ್, ಇದು ಮಹಾರಾಷ್ಟ್ರ ಸರ್, ಇದು ಹಾಂ
ಹೌದು. ಬೆಂಗಳೂರಲ್ಲಿ ಒಂದು ನಿಮಿಷ, ನಮ್ಮ ಬೆಂಗಳೂರಲ್ಲಿ ಯೆಲ್ಲೋ ಟೀಕ್ ಅಂತ ಕೊಡ್ತಾರೆ, ವೈಟ್ ಟೀಕ್ ಅಂತ ಕೊಡ್ತಾರೆ, ಬ್ರೌನ್ ಟೀಕ್ ಅಂತ ಕೊಡ್ತಾರೆ, ಅಸ್ಸಾಂ ಟೀಕ್ ಅಂತ ಕೊಡ್ತಾರೆ.
ಹೌದೌದು
ಆ ಟೀಕಿಗೂ ಈ ಟೀಕಿಗೂ ವ್ಯತ್ಯಾಸ ಏನು ಸರ್?
ಖಂಡಿತ ಸರ್. ನಾನು ಹೇಳ್ತೀನಲ್ಲ, ಅವರೆಲ್ಲ ಏನು ಜಸ್ಟ್ ಸುಮ್ಮನೆ ನೇಮಿಂಗ್ ಕೊಡ್ತಾರಷ್ಟೆ.
<laughs> ಹಾಂ ಹಾಂ ಅಂದರೆ ಅದು ಈ ಜಾತಿ ಮರ ಇರಲ್ಲ, ಬೇರೆ ಯಾವುದೋ ಒಂದು ಮರ ಇರ್ತದೆ, ಆ ಮರಕ್ಕೆ ಯೆಲ್ಲೋ ಟೀಕು.
ವೈಟ್ ಟೀಕ್ ಬೇರೆ ಸುಮ್ಮನೆ ಅದು. ಹೌದು, ವೈಟ್ ಟೀಕ್ ಅಂತ ಏನು ಇಂಡಿಯಾದಲ್ಲಿ ಸಪ್ರೇಟ್ ಬೆಳೆಯಲ್ಲ.
ಹಾಂ ಹಾಂ ಹೌದು.
ಎಕ್ಸಾಂಪಲ್, ಈ ಏನು ನಾವು ಸೈಡ್ ಐಟಮ್ಸ್ ಬರುತ್ತೆ, ಈ ಲಾಸ್ಟ್ ಲೇಯರ್ಸ್, ಅದನ್ನೇನು ಒಂದು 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 ಫೇಸಲ್ಲಿ ವೈಟ್ ಬರುವಂಥದ್ದನ್ನು ಒಂದು ಫೇಸ್ ಕಲರ್ ಕಲರ್ ಬರುತ್ತೆ, ಅದನ್ನು ಏನು ವೈಟ್ ಟೀಕ್ ಅಂತ ಮಾಡ್ತಾರೆ.
ಹ್ಞೂ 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 ಹಾಂ ಹ್ಞೂ ಹ್ಞೂ ಹಾಂ
ಅದರ್ವೈಸ್ ಇನ್ನೊಂದೇನು ಅಂದರೆ ಈ ಚಿಕ್ಕ ಪೋಲ್ ರೆಂಬೆ ಅಥವಾ ಪೋಲ್ ಮರದಲ್ಲಿ, for example one and half two feet circumference ಹಾಂ ಬಲ್ತ್ ಬಲಿದೇ ಇರುವಂಥದ್ದು.
ಹಾಂ ಹಾಂ ಅದು ಸ ಮೇಲಿರೋ ಅಂಥ ಮರ ಬಲ್ತೆ ಇದೇ ಇರೋವಂಥ ಮರ ಅದು ವೈಟ್ ಕಾಣುತ್ತೆ ಅದನ್ನ.
ಹೌದು, ಅದನ್ನೇನು ಮಾಡ್ತಾರೆ ತೆಗಿತಾರೆ.
ಹಾಂ ಹಾಂ
ಸೊ ಅದನ್ನೇನು ಮಾಡ್ತಾರೆ, ಕಡಿಮೆ ಕಾಸ್ಟಲ್ಲಿ ಸೋಲ್ಡ್ ಔಟ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಬಿಟ್ಟರೆ ಇನ್ನೇನು ನೇಮಿಂಗ್ ಅಷ್ಟೇ, ವೈಟ್ ಟೀಕು, ಅಸ್ಸಾಮು, ಮಹಾರಾಷ್ಟ್ರ, ಅದು ನೀವು ಏನೇ ಟೀಕ್ ನೇಮ್ ಹೇಳಿದ್ರು ಕೂಡ ನೀವು ಫಸ್ಟ್ ಕ್ವಾಲಿಟಿನ ವ್ಯೂ ಮಾಡಿ, ಗ್ರೈನ್ಸ್ ಹೇಗೆ ಯಾವ ರೀತಿ ಇದೆ ಮರದಲ್ಲಿ ಅನ್ನೋದು ನೋಡಿ, ಮತ್ತು ವೈಟ್ ಯಾವ ರೀತಿ ಬರುತ್ತೆ, ಆ ಸರ್ಕಮ್ಫರೆನ್ಸ್ ಎಷ್ಟಿದೆ ಅದನ್ನ ನೋಡಿ ಬೈ ಮಾಡಿ.
ಹ್ಞೂ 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 ಹ್ಞೂ
ಒಂದು ಲಾಗ್ ಹೋಗೋ ಪರ್ಸೋ ಪರ್ಪಸ್ ಏನಪ್ಪ ಅಂದರೆ, ಈ ಒಂದು ಟೀಕ್ ವುಡ್ ಬೈ ಮಾಡುವಾಗ ನಾವು ರೆಡಿ ಸೈಜಸ್ಸಿಂದ ಹೋದಾಗ ಏನಾಗುತ್ತೆ, so hundred hundred and fifty ಒಂದು ಲಾಕ್ಸಲ್ಲಿ ಏನು ಮಾಡಿರ್ತಾರೆ, ಮಿಕ್ಸಿಡ್ ಕೊಯ್ದಿಟ್ಟಿರ್ತಾರೆ.
ಹ್ಞೂ ಹ್ಞೂ
ಸೊ ಯೂನಿಫಾರ್ಮಿಟಿ ಇರಲ್ಲ.
ಹ್ಞೂ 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 ಹ್ಞೂ
ಸೊ ಲಾಕ್ಸಲ್ಲಿ ಬಂದಾಗ ಏನಾಗುತ್ತೆ, ಈ ಲಾಕ್ಸಲ್ಲಿ ಒಂದೇ ಯೂನಿಫಾರ್ಮಿಟಿ, ಒಂದೇ ಥರ ಗ್ರೈನ್ ಸಿಗುವಂಥದ್ದು.
ಹ್ಞೂ
ಸೊ ನಾವು ಕೆಲವಷ್ಟು ಜನ ಬರ್ತಾರೆ ಕಸ್ಟಮರ್ಸ್, ಸೊ ಅವ್ರನ್ನ ತಿಳಿಸ್ತೀವಿ, ಸರ್ ಓನ್ ಯೂಸ್ ಇದೆ, ಲಾಕ್ಸಲ್ಲಿ ಹೋಗಿ ಯೂನಿಫಾರ್ಮಿಟಿ ಚೆನ್ನಾಗಿ ಬರುತ್ತೆ, ಮತ್ತು ಗರ್ತ್ ಮರದಲ್ಲಿ ನೀವು ಮರನೇ ಕಣ್ಣೆದ್ರಿಗೆ ಕೊಯ್ಸ್ತೀರಾ.
ಹ್ಞೂ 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 ಹ್ಞೂ
ಸೊ ನಾವು ರೆಡಿ ಅಂತ ಬಂದಾಗ ಏನಿರುತ್ತೆ, ರೆಡಿ ಎಲ್ಲ ಕೊಡುವಂಥದ್ದೆಲ್ಲ ಸಣ್ಣ ಚಿಕ್ಕ ಪೋಲ್ ಮರದಲ್ಲಿ ಕೊಯ್ದಿರ್ತಾರೆ.
ಹ್ಞೂ
ಸೊ ಆ ಒಂದು ಟೀಕ್ ವುಡ್ ಒಂದು ಇದು ಕ್ವಾಲಿಟಿನೇ ಬೇರೆ, ನಿಮಗೆ ರೌಂಡ್ ಲಾಕ್ಸಲ್ಲಿ ಕೊಯ್ಯುವಂಥ ಒಂದು ಕ್ವಾಲಿಟಿನೇ ಬೇರೆ ಅಂತ ಹೇಳ್ಬೋದು ಸರ್.
ಹ್ಞೂ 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 ಹಾಂ
ಮತ್ತು ನಾನು ಇನ್ನು ತುಂಬ ಲಾಟ್ಸ್ ಇದೆ, ಟೀಕ್ ವುಡ್ ಲಾಕ್ಸ್ ನಾವು ಏನು ಮಾಡಿದ್ದೀವಿ ಅಂದರೆ, ಈ ಲಾಟ್ಸ್ಗಳೆಲ್ಲ ಟೀಕ್ ವುಡ್ಡಲ್ಲಿ ನಾವು ಡಿಪೆಂಡ್ ಅಪಾನ್ ಗರ್ತ್, ದಪ್ಪ ಮೇಲೆ ನಾವು ಲಾಟ್ಸ್ ಮಾಡಿರ್ತೀವಿ ಟೀಕ್ ವುಡ್ಸ್.
ಹ್ಞೂ ಇವಾಗ ನೀವು ಇವಾಗ ಇಲ್ಲಿ ತೋರಿಸ್ತಾ ಇರೋವಂಥದ್ದು ಎಲ್ಲಾನು ಟೀಕ್ ಟೀಕ್ ವುಡ್ ಮರನೇ ಇದೆಲ್ಲ.
ಹೌದೌದು, ನಮ್ಮ ಚಿಕ್ಕಮಗಳೂರು ಡಿಸ್ಟಿಕಲ್ಲೇ ಹೈಯೆಸ್ಟ್ ಸ್ಟಾಕ್ ಒಂದಿದೆ, ಇದು Laksha Sawmill ಅಂತ.
ಹಾಂ ಹಾಂ ಹ್ಞೂ
ಇದು ಬಂದ್ಬಿಟ್ಟು ನಿಮಗೆ ಕಡೂರು ತಾಲೂಕು ಕುಪ್ಪಾಳು ಅನ್ನೋ ವಿಲೇಜಲ್ಲಿ ಇದೆ.
ಹ್ಞೂ ಅಂದರೆ ಇವಾಗ ನೀವು ಹೇಳಿರೋ ಲೆಕ್ಕಾಚಾರ ಪ್ರಕಾರ ಲಕ್ಷ ಶಾಮಿಲ್ ಅಂತಂದರೆ ಲಕ್ಷಕ್ಕೆ ಒಂದೇ ಇರೋದು ನನಗೆ ಗೊತ್ತಿರೋ ಪ್ರಕಾರ.
ಸೊ ಬಾಣಾವರ ಆದಮೇಲೆ ಟೆನ್ ಕಿಲೋಮೀಟರ್. ಹೌದೌದು, ಖಂಡಿತ ಹಾಗೆ ಹೇಳ್ಬೋದು ಅಂತ ಅನ್ಕೊಬೋದು.
ಯಾಕೆಂದರೆ ಇಲ್ಲಿ ಸ್ಟಾಕ್ ನೋಡಿ ನಾನು ಹೋಗ್ತಾ ಬರ್ತಾ ಇಲ್ಲಿ ಸ್ಟಾಕ್ ನೋಡೇ ನಾನು ಇದನ್ನ ಒಂದು ವಿಡಿಯೋ ಮಾಡಿ ನನ್ನ ಬೆಂಗಳೂರಿನ ಜನತೆಗೆ ತೋರಿಸ್ಬೇಕು ಅಂತಲೇ ನಾನು ಇವತ್ತು Vehicle ಇಲ್ಲಿ ನಿಲ್ಲಿಸಿ video ಮಾಡ್ತಾ ಇದ್ದೀನಿ.
ಖಂಡಿತ. Thank you, thank you so much sir. ನಿಮ್ಮ ಒಂದು ವಿ I P ಏನು ಚಾನಲ್ ಇದೆ, V I P Kannada ಒಂದು ಯೂಟ್ಯೂಬ್ ಚಾನಲ್, ನಿಮ್ಮ ಕಡೆಯಿಂದ ನೀವು ಏನು ನಮ್ಮ ಕಸ್ಟಮರ್ಸ್ ಬರ್ತಾರೆ, ಅವ್ರಿಗೆ ನಿಮ್ಮ ಕಡೆಯಿಂದ ನಿಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಏನಾದ್ರು ಬಂದರೆ ಅವ್ರಿಗೆ ಕನ್ಸೆಕ್ಷನ್ ಕೂಡ ಮಾಡಿಕೊಡ್ತೀವಿ.
V I P Kannada YouTube channel. ಹ್ಞೂ ಹ್ಞೂ
ಹಾಗೆ ನಾವು ಏನಾದ್ರು ನಿಮಗೆ ವೆಹಿಕಲ್ ನಿಮಗೇನು ಏನು ಎಷ್ಟು ಕನ್ಸೆಕ್ಷನ್ ಅಷ್ಟು ನಾವು ನಮ್ಮ ಕಡೆಯಿಂದ ಸಪೋರ್ಟ್ ಮಾಡ್ಕೊಡ್ತೀವಿ ಅಂತಲೇ ಹೇಳ್ತೀವಿ.
ಇಲ್ಲ, ಆಲ್ರೆಡಿ ನಿನ್ನೆ ಯಜಮಾನ್ರು ಹೇಳಿದ್ರು ನನಗೆ ಫೋನಲ್ಲಿ, ಬೆಂಗಳೂರಿಂದ ಬರುವಂಥ ಯಾವುದೇ ಕಸ್ಟಮರ್ ಆಗಿರ್ಬೋದು ನೂರು ಸೇಫ್ಟಿ ಮೇಲೆ ತಗೊಂಡೋದ್ರೆ ನಾನು ಫ್ರೀ ಡೆಲಿವರಿ ಕೊಡ್ತೀನಿ ಅವ್ರ ಮನೆ ಬಾಗಿಲಿಗೆ ಅಂತ.
ಹೌದು, ಖಂಡಿತ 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 ಅದು ನಮ್ಮ ಜವಾಬ್ದಾರಿ ಇರುತ್ತೆ. ಹೌದು, ಅದು ನಾನು ನಿಮಗೆ ಹೇಳಿದೆ, ಟೀಕ್ ವುಡ್ಸಲ್ಲಿ ನಾನು ಏನು ಮಾಡ್ತೇನೆ ಅಂದರೆ ಗರ್ತ್ ಮೇಲೆ ನಾನು ಲಾಟ್ಸನ್ನು ಮಾಡುವಂಥದ್ದು.
ಹೌದು ಹೌದು ಹೇಳಿದರು. ಇವಾಗ ಹೇಳಿ ಸರ್, ನಾಟಿ ಟೀಕು ಇವಾಗ ಹ್ಞೂ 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 ಗರ್ತ್ ಅಂದರೆ ಏನು ಸರ್?
ಅಂದರೆ ದಪ್ಪ ಏನು ಬರುತ್ತೆ, ದಪ್ಪ ದಪ್ಪ ಏನು ಬರುತ್ತೆ, ಈ ದಪ್ಪ ಮೇಲೆ ರೌಂಡ್ ದಪ್ಪ ಮೇಲೆ ಏನು ಮಾಡ್ತೀವಿ ನಾವು ಲಾಕ್ಸ್ ಲಾಟನ್ನು ಮಾಡಿರ್ತೀವಿ.
ಹಾಂ, ರೌಂಡ್ ಅಂದರೆ ರೌಂಡ್ ಲ್ಯಾಗ್ ಅಂತೀವಿ. ಹ್ಞೂ ಹ್ಞೂ
ಕೆಲವಷ್ಟು ಜನ ಏನಿರ್ತಾರೆ, ಈಗ ಮೀಡಿಯಮ್ ಕಾಸ್ಟ್ ಸ್ವಲ್ಪ ಐಟಮ್ ಬಂದಿರ್ತಾರೆ.
ಹಾಂ ಹಾಂ
ಸೊ ಸರ್ ನನಗೆ ಮೀಡಿಯಮ್ ಗರ್ತಲ್ಲೇ ಒಂದು ಸ್ವಲ್ಪ ಕಡಿಮೆ ಕಾಸ್ಟಲ್ಲಿ ನೋಡೋಣ ಅಂತಾರೆ.
ಹಾಂ ಹಾಂ
ಕೆಲವಷ್ಟು ಜನ ಅನ್ಸೈಜ್ ಇರುತ್ತೆ. For example eleven by four ಆಗಿರ್ಬೋದು, ಟ್ವೆಲ್ ಬೈ ಫೋರ್ ಆಗಿರ್ಬೋದು, ಈ ಥರ ಎಲ್ಲ ಅನ್ಸೈಜ್ ಇದ್ದಾಗ ಏನಾಗುತ್ತೆ, ಅವರು ನಾವು ಗರ್ತ್ ಮರದಲ್ಲೇ ತೆಗಿಬೇಕಾಗತ್ತೆ.
ಹಾಂ ಹಾಂ ಹಾಂ
ಸೊ ನಾವೇನು ಮಾಡ್ತೀವಿ, ಅದಕ್ಕೆ ಸಪ್ರೇಟ್ ಸಪ್ರೇಟ್ ಲಾಟ್ ಮಾಡಿರ್ತೀವಿ.
ಹಾಂ
ಫಾರ್ ಎಕ್ಸಾಂಪಲ್ ಎರಡು ಸಾವಿರದ ಎಂಟುನೂರಿಂದ ನಮ್ಮ ರೇಂಜ್ ಸ್ಟಾರ್ಟ್ ಆಗುತ್ತೆ ಅಂತ ಇಟ್ಕೊಳ್ಳಿ.
ಹಾಂ ಒಂದು ಸೆಲೆಗೆ.
ಸೊ ಎರಡು ಸಾವಿರದ ಎಂಟುನೂರಿಂದ ನಿಮಗೆ ಆರು ಸಾವಿರ ತನಕ ನಿಮಗೆ ಟೀಕು ಟೀಕ್ ವುಡ್ ಅವೈಲೇಬಲ್ ಇದೆ ಒಂದು ಸೆಲೆಗೆ.
ಹಾಂ ಹಾಂ
ಸೊ ಮತ್ತು ನಮ್ಮಲ್ಲಿ ರೆಡಿ ಸೈಜಸ್ ಕೂಡ ನಮ್ಮಲ್ಲಿ ಇದೆ.
ಹೌದು, ಸ್ಟಾಕು.
ನಾನು ಅದನ್ನು ಯಾವ ರೀತಿ ಅಂತ ನಿಮಗೆ ಮತ್ತೆ ಮುಂದೆ ವೀಡಿಯೋದಲ್ಲಿ ತೋರಿಸ್ತೇನೆ.
ಹಾಂ ಹಾಂ Okay okay.
So ನಾವೀಗ ಲಾಟ್ಸ್ ಎಲ್ಲ ಮಾಡಿದ್ದೀನಿ ನೋಡಿ, ತುಂಬ ಲಾಟ್ಸ್ ಇದೆ, ವೀಡಿಯೋದಲ್ಲಿ ತೋರಿಸ್ತಾರೆ ಸರ್ ನೋಡಿ ಎಲ್ಲ.
ಹ್ಞೂ ಇವಾಗ ನೀವು ಹೇಳ್ತಾ ಇರೋ ಈ ಮರಗಳು ಎಲ್ಲನೂ ಒಂದು ವರ್ಷದ್ದು ಕಟ್ ಮಾಡಿ ಆಗಿರುವಂಥ ಮರಗಳು ಇಲ್ಲಿಗೆ ತಂದು ಆರು ತಿಂಗಳಾಗಿದೆ.
ಸೊ ಹೌದು ಸರ್, ಹೌದು ಸರ್, ಇದೆಲ್ಲ ಆಲ್ರೆಡಿ ಬಿಫೋರ್.
ಇದು ಆಲ್ಮೋಸ್ಟು ಮೇಲ್ಭಾಗದ ನೀರು ವಾಸೆ ಎಲ್ಲ ಒಟ್ಟೋಗಿದೆ.
ಹೌದೌದು ಹೌದು
ಇನ್ನು ಒಳಗಡೆ ಇರೋವಂಥ ತ್ಯಾವಾಂಶ ಮಾತ್ರ ಹೋಗ್ಬೇಕಾಗಿದೆ.
ಹೌದು ಸರ್. ಅದು ಏನು ಗೊತ್ತಾ, ನೀವು Karnatakadalli ಇಂಡಿಯಾದಲ್ಲಿ ಎಲ್ಲೇ ಹೋಗಿ ಯಾವುದೇ ಒಂದು ಲಾಕ್ ಕೊಯ್ಸಿದ್ರು ಕೂಡ ಇನ್ಬಿಲ್ಟಲ್ಲಿ ಮಾಯ್ಶ್ಚರ್ ಕಂಟೆಂಟ್ ಏನು ಹುಮ್ಮಸ್ಸು ಅನ್ನೋದಿರುತ್ತೋ ಅದು ಹೋಗಿರಲ್ಲ.
ಹ್ಞೂ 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 ಹ್ಞೂ
ಸೊ ಕಟ್ಟಿಂಗ್ ಆದ ಒಂದು ಮಂತಿಗೆ ಅದು ಬೆಸ್ಟ್ ಸೀಸನಿಂಗ್ ಆಗುವಂಥದ್ದು.
ಹ್ಞೂ
ಇನ್ನೊಂದು ಜಾತಿಯ ಇನ್ನೊಂದು ಜಾತಿಯ ಮರ ಇದು. ಇದು ಬಂದ್ಬಿಟ್ಟು ಮಹಾಗನಿ ಅಂತ ಬರುತ್ತೆ. ಇದು ಮಡಿಕೇರಿ ಸೈಡಲ್ಲಿ ತುಂಬ ಬೆಳೀತಾರೆ. ಸೊ ಈ ಮರದಲ್ಲಿ ಏನು ವಿಶೇಷತೆ ಅಂದರೆ, ಈ ಏನು ನೀಮ್ ವುಡ್ ಬರುತ್ತೆ, ಬೇವಿನ ಮರ ಬರುತ್ತೆ, ಅದಕ್ಕಿಂತ ಒಂದು ಪಟ್ಟು ಒಳ್ಳೆ ಮರ ಅಂತ, ಉತ್ತಮವಾದಂಥ ಪ್ರಾಡಕ್ಟ್ ಅಂತ ಹೇಳ್ಬೋದು. ಇದರಲ್ಲಿ ಏನಂದರೆ ಫ್ರೇಮ್ಸ್ ಇದೆಲ್ಲ ರೆಡ್ ಸಾಲ್ ಏನು ಬರುತ್ತೆ, ಈಕ್ವಾಲಿಟಿ ಆಫ್ ರೆಡ್ ಸಾಲ್ ಇರುತ್ತೆ. ಇದು ಇದು ನಿಮಗೆ ಫ್ರೇಮ್ಸಿಗೆ ಹೈಯೆಸ್ಟ್ ಮೂಮೆಂಟ್ ಆಗ್ತಿದೆ. ಬೇವಿಗಿಂತ ಒಂದು ಪಟ್ಟು ಒಳ್ಳೆ ಮರ ಅಂತ ಹೇಳ್ಬೋದು. ಇದರಲ್ಲಿ ನಿಮಗೆ ಸುತ್ತಳತೆ ಏನಿಲ್ಲ ಅಂದರೆ ನಿಮಗೆ ನಾಲ್ಕು ಕಡೆಯಿಂದ ಎಂಟು ಅಡಿ ಸುತ್ತಳತೆ ತನಕ ಮರ ಸಿಗುತ್ತೆ. ಇದು ಇದು ಮಹಾಗನಿ ಅಂತ ಮರ, ಇದು ಫೇಮಸ್ ಆಗಿದೆ ಈಗ.
ಹ್ಞೂ ಅಂದರೆ ನೀವು ಹೇಳ್ತಾ ಇರೋದು ಸುತ್ತಳತೆ ಅಂದರೆ ಮರ ಏನು ದಪ್ಪ ಇದೆ ಆ ಸುತ್ತ ನಾವು ಟೇಪ್ ಹಾಕಿದಾಗ ಸುತ್ತಳತೆ ಎಂಟು ಅಡಿವರೆಗೂ ಬರುತ್ತೆ, ನಾಲ್ಕು ಅಡಿಯಿಂದ ಎಂಟು ಅಡಿವರೆಗೂ.
ದಪ್ಪ ಇದೆ. ಹೌದೌದು, ನಾಲ್ಕು ಕಡೆಯಿಂದ ಎಂಟು ಅಡಿವರೆಗೂ ಇದು ಗರ್ತು ಸಿಗುವಂಥ ಮರ ಇರುತ್ತೆ.
ಅಂದರೆ ನಾವು ಹೆಚ್ಚು ಕಮ್ಮಿ ನಾಲ್ಕರಿಂದ ಐದು ಜನ ತಬ್ಕೋಬೇಕು, ಅಷ್ಟು ದಪ್ಪ ಇರುತ್ತೆ ಮರ.
ಅದು ದಪ್ಪ ಸಿಗುತ್ತೆ ಸರ್, ಅಷ್ಟು ಬೆಳೆ ಇದು ಸಿಗುತ್ತೆ.
ಓಕೆ. ಹಾಂ
ಸೊ ಇದರಲ್ಲಿ ಏನಂದರೆ ವಿಶೇಷತೆ, ಈ ವುಡ್ಡಲ್ಲಿ ನಿಮಗೆ ಇದು ಸಾಫ್ಟ್ ವುಡ್ ಇರುತ್ತೆ.
ಹಾಂ ಹಾಂ
ಬೇವು ಬೇವಿನ ಮರ ಏನು ಬರುತ್ತೆ ಆ ರೀತಿಯ ಬೇವಿನ ಮರ ಥರ ಯಾವುದೇ ರೀತಿ ಕ್ರ್ಯಾಕ್ಸ್ ಆಗಿರ್ಬೋದು ಟೆಂಪ್ರೇಚರ್ಗೆ, ಆ ರೀತಿ ಯಾವುದೇ ರೀತಿ ಕ್ರ್ಯಾಕ್ಸ್ ಎಲ್ಲ ಬರೋಲ್ಲ ಇದರಲ್ಲಿ.
ಹಾಂ ಹಾಂ ಹಾಂ
ಇದು ಫಿನಿಶಿಂಗ್ ಪ್ಲೈನ್ ಇರುತ್ತೆ.
ಹಾಂ ಹಾಂ ಹ್ಞೂ
ಮತ್ತು ಈ ಪ್ರಾಡಕ್ಟ್ಸಲ್ಲಿ ನಿಮಗೆ ಹೈಯೆಸ್ಟ್ ಮೂಮೆಂಟ್ ಆಗ್ತಿದೆ ಈಗೆಲ್ಲ. ಫೈವ್ ಬೈ ತ್ರೀ ಮತ್ತು ಸಿಕ್ಸ್ ಬೈ ತ್ರೀಲಿ ತುಂಬ ಚೆನ್ನಾಗಿ ಬಂದಿದೆ ಮರ, ಸಕ್ಸಸ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಮಡಿಕೇರಿ ಕಡೆ ಇದು ಮರ ಜಾಸ್ತಿ ಸಿಗ್ತಿದೆ.
ಹಾಂ ಇವಾಗ ಇದು ಹೇಳಿದ್ರಿ ಮಾಗಾನಿ ಮರ ಅಂತೇಳಿ, ಇದರಲ್ಲಿ ಏನೇನು ಪ್ರಾಡಕ್ಟ್ ಮಾಡ್ಬೋದು, ಏನೇನು ವಸ್ತುಗಳು ಮಾಡ್ಬೋದು?
ಬನ್ನಿ. ಹೌದು, ಮಹಾಗನಿ ಸರ್. ಇದು ಸರ್, ಈ ಒಂದು ವುಡ್ಡಲ್ಲಿ ಏನು ಫ್ರೇಮ್ಸ್ ಬಾಕ್ಲು ನಿಲಗಳು ಏನು ಬರುತ್ತೆ ಅದಕ್ಕೆ ಯೂಸ್ ಮಾಡ್ತಾರೆ.
ಹಾಂ ಹಾಂ ಹಾಂ
ಮತ್ತು ವಿಂಡೋ ಶಟರ್ಸ್ ಕಡಿಮೆ ಕಾಸ್ಟಲ್ಲಿ ನಿಮಗೆ ವಿಂಡೋ ಶಟರ್ಸ್ ಏನು ಬರುತ್ತೆ ಅದಕ್ಕೆ ಯೂಸ್ ಮಾಡ್ತಾರೆ.
ಹಾಂ ಓಕೆ.
ಸೊ ಆ ಒಂದು ಪ್ರಾಡಕ್ಟ್ಸ್ ಅದೇ ರೀತಿ ಕಡಿಮೆ ಕಾಸ್ಟಲ್ಲಿ ಲೋ ಬಜೆಟಲ್ಲಿ ಒಂದು ಒಳ್ಳೆ ಉತ್ತಮ ಪ್ರಾಡಕ್ಟ್ ಅಂತ ಹೇಳ್ಬೋದು ಇದನ್ನು.
ಇದರಲ್ಲಿ ಅಂದರೆ ನಮ್ಮದು ಕರ್ನಾಟಕ ಲೋಕಲ್ ಟೀಕ್ ಏನಿದೆ ಆ ಟೀಕಲ್ಲಿ ಅದಕ್ಕಿಂತ ಕಮ್ಮಿ ಬಜೆಟಲ್ಲಿ ಬರುವಂಥ ಒಂದು ಮರ ಇದು.
ಹೌದು, ಸಿಗ ಹೌದು ಸರ್. ಇದು ಬಂದ್ಬಿಟ್ಟು ಜಂಗಲ್ ವುಡ್ ಇರುತ್ತೆ ಇದು.
ಹಾಂ ಹಾಂ
ಸೊ ಇದು ಏನು ಟೀಕ್ ವುಡ್ ಏನು ಬರುತ್ತೆ ಆ ರೀತಿ ಟೀಕ್ ಥರ ಗ್ರೈನ್ಸ್ ಎಲ್ಲ ಇರಲ್ಲ, ಇದು ಸಾಫ್ಟ್ ವುಡ್ ಇರುತ್ತೆ, ಪ್ಲೈನ್ ಇರುತ್ತೆ.
ಹ್ಞೂ ಹ್ಞೂ
ಸೊ ಕಡಿಮೆ ಕಾಸ್ಟಲ್ಲಿ ಫ್ರೇಮ್ಸಿಗೆ ಸಿಗುವಂಥ ಉತ್ತಮ ಪ್ರಾಡಕ್ಟ್ ಅಂತ ಹೇಳ್ಬೋದು ಇದನ್ನು.
ಇದು ಅಂದರೆ ಪಾಲಿಶ್ ಎಲ್ಲ ಮಾಡಿದ್ರೆ ಚೆನ್ನಾಗಿ ಕಾಣುತ್ತೆ.
ಹೌದು, ಮಾಡ್ಬೋದು ಸರ್, ಪಾಲಿಶ್ ಮಾಡ್ಬೋದು.
ಅಂದರೆ ಹಾಂ ಹಾಂ ಅಂದರೆ ಪೂರ್ತಿ ಎಲ್ಲ ಪಾಲಿಶ್ ಮಾಡಾದ್ಮೇಲೆ ಗ್ರೈನ್ಸ್ ಎಲ್ಲ ತುಂಬ ನಿಮಗೆ ರೋಸ್ ವುಡ್ ಥರ ಫಿನಿಶಿಂಗ್ ಬರುತ್ತೆ ಅಂತ.
ಪೇಂಟ್ ಪರ್ಪಸಿಗೆ ತಗೊಂಡು ಹೋಗ್ತಾರೆ, ಪಾಲಿಶ್ ಪರ್ಪಸಿಗೂ ತಗೊಂಡು ಹೋಗ್ತಾರೆ. ಹೌದೌದು. ಅಲ್ಲ, ಇದು ರೆಡ್ ಸಾಲ್ ಸಾಲ್ವುಡ್ ಟೈಪ್ ಬರುತ್ತೆ ಸರ್ ಇದು.
ರೆಡ್ ಸಾಲ್. ಹಾಂ ಆದರೆ ಇದರಲ್ಲೂ ಇದರಲ್ಲೂ ಏನಾರ ಗ್ರೈನ್ಸ್ಗಳು ಇರುತ್ತಾ?
ಇದರಲ್ಲಿ ಏನು ಅಂದರೆ ಇಲ್ಲ ಸರ್, ಇದರಲ್ಲಿ ಏನು ಯಾವುದೇ ರೀತಿ ಗ್ರೈನ್ಸ್ ಕಂಡು ಬರಲ್ಲ.
ಗ್ರೈನ್ಸ್ ಇರಲ್ಲ. ಓಕೆ.
ಇದೇನಿರುತ್ತೆ ಪ್ಲೈನ್ ಇರುತ್ತೆ.
ಹಾಂ ಹಾಂ ಓಕೆ ಸರ್, ಇವಾಗ ಈ ಮರ ಆಯಿತು, ನೆಕ್ಸ್ಟ್ ಯಾವ ಮರ ತೋರಿಸ್ತೀರಿ?
ರೆಡ್ ಸಾಲ್ ಏನಿರುತ್ತೆ ಈಕ್ವಾಲಿಟಿ ಆಫ್ ರೆಡ್ ಸಾಲ್ ಅಂತ ಹೇಳ್ಬೋದು. ನೆಕ್ಸ್ಟ್ ನಾನು ನಮ್ಮ Karnatakadalli ಬರುವಂಥ ಒಂದು ಲೋಕಲ್ ಒನ್ನೆ ಅಂತ ಬರುತ್ತೆ.
ಹಾಂ
ಸೊ ಒನ್ನೆ ವುಡ್ಡಲ್ಲಿ ಲೋಕಲಲ್ಲಿ ಸಿಗುವಂಥ ಒಂದು ಪದ ಪದಾರ್ಥ ಅದು.
ಹಾಂ
ಸೊ ಎರಡು ಟೈಪ್ ಒನ್ನೆ ಬರುತ್ತೆ. ಒಂದು ಬಂದ್ಬಿಟ್ಟು ನಿಮಗೆ ಮಲೇಷ್ಯಾ, ಆಸ್ಟ್ರೇಲಿಯಾ ಒನ್ನೆಗಳು ಸಪ್ಲೈ ಆಗುತ್ತೆ, ಕೊಯ್ಲಾ ವುಡ್ ಅಂತ ಅದು ಸಪ್ಲೈ ಆಗುತ್ತೆ.
ಹಾಂ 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 ಹಾಂ
ಮತ್ತು ಅದು ಬಿಟ್ಟರೆ ನಮ್ಮ ಲೋಕಲ್ ಒನ್ನೆ ವೆಂಗೈ ವುಡ್ ಅಂತ. ಸೊ ಅದು ನಮ್ಮ Karnatakadalli ಸಿಗುವಂಥ ಪದಾರ್ಥ. ಸೊ ಅದು ಲೋಕಲ್ ನಮ್ಮ ಒನ್ನೆ ಮರ ಯಾವ ರೀತಿ ಬರುತ್ತೆ ಅಂತ ನಿಮಗೆ ತೋರಿಸ್ತೀನಿ ವಿಡಿಯೋದಲ್ಲಿ, ಬನ್ನಿ.
ಹಾಂ ಬನ್ನಿ.
ನೋಡಿ ಫ್ರೆಂಡ್ಸ್, ನಾನು ಹೇಳಿದೆ ಲೋಕಲ್ ಒನ್ನೆ ಅಂತ. ನೋಡಿ, ಲೋಕಲ್ ಒನ್ನೆ ಈ ರೀತಿ ಬರುತ್ತೆ ವುಡ್ ಕರ್ನಾಟಕ.
ಅಂದರೆ ನೀವು ಹೇಳ್ತಾ ಇರೋದು ನಮ್ಮ ಕರ್ನಾಟಕ ಲೋಕಲ್ ಒನ್ನೇ ಇದು.
ಹೌದು, ಖಂಡಿತ ಸರ್, ಇದು ಕರ್ನಾಟಕದ ಸಿಗು ಸಿಗುವಂಥ ಮರ ಇದು.
ಹಾಂ ಹಾಂ
ಇದು ಲೋಕಲ್ ಒನ್ನೆ ಒಂದು ಸ್ವಲ್ಪ ಕೆಲವಷ್ಟು ಕಸ್ಟಮರ್ಸ್ ಏನು ಮಾಡ್ತಾರೆ, ಇಲ್ಲ ಸರ್ ನನಗೆ ನಮ್ಮ ಕರ್ನಾಟಕದಲ್ಲಿ ಸಿಗುವಂಥ ಒನ್ನೆ ನನಗೆ ಅಷ್ಟೇ ಅಷ್ಟೇ, ನನಗೆ ಆ ವುಡ್ಡೇ ಬೇಕು.
ಹ್ಞೂ
ಕೆಲವಷ್ಟು ಜನ ನಮಗೆ ಕರ್ನಾಟಕವನ್ನೇ ಲೈಕ್ ಮಾಡ್ತಾರೆ. ಸೊ ಅಂಥ ಟೈಮಲ್ಲಿ ನಾವೇನು ಮಾಡ್ತೀವಿ, ಕರ್ನಾಟಕವನ್ನೇ ಕೂಡ ಲೋಕಲ್ ಒನ್ನೆನೂ ಕೂಡ ಇಟ್ಟಿರ್ತೀವಿ.
ಹಾಂ ಹಾಂ ಹ್ಞೂ
ಇದನ್ನು ವೆಂಗಾಯಿ ವುಡ್ ಅಂತ ಕರೀತಾರೆ.
ಹ್ಞೂ
ಸೊ ಇದು ಬಿಟ್ಟರೆ ನಮಗೆ ಇನ್ನೊಂದು ಇಂಪೋರ್ಟ್ ಬರುತ್ತೆ, ಕೊಯ್ಲಾ ವುಡ್ ಅಂತ.
ಹ್ಞೂ
ಅದನ್ನು ಆಸ್ಟ್ರೇಲಿಯಾ ಮಲೇಷ್ಯಾದಿಂದ ಶಿಪ್ಮೆಂಟ್, ಸೊ ಇಂಪೋರ್ಟ್ ಆಗುವಂಥ ವಸ್ತು ಅದು.
ಹಾಂ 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 ಹಾಂ
ಸೊ ಆ ಒಂದು ಪದಾರ್ಥನೇ ಇರುತ್ತೆ. ಸೊ ಎರಡು ಟೈಪು ಕೂಡ ಇಟ್ಟಿದ್ದೀವಿ ನಾವು.
ಹ್ಞೂ
ಲೋಕಲನ್ನೇ ಕೇಳಿದ್ರೆ ಲೋಕಲನ್ನೇ ಕೊಡ್ತೀವಿ, ಮಲೇಷ್ಯಾ ಆಸ್ಟ್ರೇಲಿಯಾವನ್ನೇ ಕೇಳಿದ್ರೆ ಅವ್ರಿಗೆ ಮಲೇಷ್ಯಾ ಆಸ್ಟ್ರೇಲಿಯಾವನ್ನೇ ಕೊಡ್ತೇವೆ.
ಹ್ಞೂ ಹ್ಞೂ
ಸೊ ಈ ವುಡ್ ಏನಂದರೆ ಸರ್, ಇದು ಇದು ಬಂದ್ಬಿಟ್ಟು ಸ್ವಲ್ಪ ಯೆಲ್ಲೋಯಿಶ್ ಇರುತ್ತೆ.
ಹ್ಞೂ
ಕರ್ನಾಟಕ ಎಲ್ಲೋ ಲೋಕಲ್ ಒನ್ನಲ್ಲಿ ಏನಿರುತ್ತೆ ಅಂದರೆ ಸ್ವಲ್ಪ ಯೆಲ್ಲೋಯಿಶ್ ಬರುವಂಥದ್ದು ಇದು.
ಹ್ಞೂ ಹ್ಞೂ ಹ್ಞೂ
ಈ ವುಡ್ಡಲ್ಲಿ ಯಾವುದೇ ರೀತಿ ಗ್ರೈನ್ ಸ್ಕಿನ್ಸ್ ಏನೇ ಇರಲ್ಲ, ಇದು ಕೂಡ ಪ್ಲೈನ್ ಇರುತ್ತೆ.
ಹಾಂ
ಬಟ್ ಸ್ಟ್ರೆಂತ್ ವೈಸ್ ಇದು ತುಂಬ ಗಟ್ಟಿ ಮರ ಅಂತ ಹೇಳ್ಬೋದು. ತುಂಬ ಅಂದರೆ ಈ ಈ ವುಡ್ಡಲ್ಲಿ ನಿಮಗೆ ಯಾವುದೇ ಕಾರಣಕ್ಕೂ ಕೂಡ ಬೆಂಡು ಸಿಂಕು ಆಗೋ ಚಾನ್ಸಸ್ ಇರಲ್ಲ.
ಹಾಂ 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 ಹಾಂ
ಅಷ್ಟು ಒಳ್ಳೆ ಒಂದು ಗುಡ್ ಕ್ವಾಲಿಟಿ ವುಡ್ ಅಂತ ಹೇಳ್ಬೋದು. ನಮ್ಮ ಕರ್ನಾಟಕದಲ್ಲಿ ಸಿಗುವಂಥ ಒಂದು ಉತ್ತಮ ವುಡ್ ಅಂತ ಹೇಳ್ಬೋದು.
ಹಾಂ ಲೋಕಲ್ ಒನ್ನೇ ಇದು, ನಾಟಿ.
ಲೋಕಲ್ ಒನ್ನೆ, ಹೌದು ಹೌದು, ನಾಟಿ ಒನ್ನೆ ಅಂತ ಕರೀತಾರೆ.
ಓಕೆ ಹಾಂ
ಇದು ನಮ್ಮ ಬೆಂಗಳೂರ್ಸ್ ಮತ್ತು ದಾವಣಗೆರೆ, ಬಳ್ಳಾರಿ ಈ ಸೈಡೆಲ್ಲ ಸಿಕ್ಕಾಪಟ್ಟೆ ರಾಯಚೂರೆಲ್ಲ ಸಿಕ್ಕಾಪಟ್ಟೆ ಮೂವ್ಮೆಂಟ್ ಆಗ್ತಿದೆ ಮೆಟೀರಿಯಲ್ಲು.
ಹಾಂ
ಸೊ ನಾವು ಎರಡೂ ಕೂಡ ಇಟ್ಟಿದ್ದೀವಿ.
ಹಾಂ
ಕಸ್ಟಮರ್ಸ್ ಯಾವ್ದು ಹೇಳ್ತಾರೆ ಅದನ್ನು ನಾವು ಕೊಡ್ತೇವೆ. ನೋಡಿ ಸ್ನೇಹಿತರೆ, ನಾನು ಹೇಳಿದೆ ನಿಮಗೆ ಇದು ಹತ್ತಡಿ, ಹದಿಮೂರು ಅಡಿ, ಹದಿನೈದು ಅಡಿ ಸುತ್ತಳತೆ ತನಕ ಬರುತ್ತೆ ಅಂತ. ಇದು ಒಂದೇ ವುಡ್ ನೋಡಿ, ಕೊಯ್ಲಾ ವುಡ್ ಅಂತ ಹೇಳ್ತಿದ್ದಾರೆ. ಸೊ ಈ ವುಡ್ಡು ನೋಡಿ ನಿಮಗೆ ಹೇಳಿದೆ ನಿಮಗೆ ಹದಿಮೂರು ಅಡಿ ಸುತ್ತಳತೆ ತನಕ ಸಿಗುತ್ತೆ ಅಂತ. ನೋಡಿ ಇಲ್ಲಿ ತುಂಬ ಲಾಕ್ಸನ್ನು ಅದನ್ನು ಕೂಡ ಇಲ್ಲಿ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ. ಹದಿಮೂರು ಅಡಿ, ಹತ್ತಡಿ ಸುತ್ತಳತೆ ಇದೆ, ಹನ್ನೆರಡು ಅಡಿ ಸುತ್ತಳತೆ ಇದೆ. ಇಲ್ಲಿ ನೋಡಿ ಇದು.
ಸ್ನೇಹಿತರೆ, ಹದಿಮೂರು ಅಡಿ ಹನ್ನೆರಡು ಅಡಿ ಸುತ್ತಳತೆ ಅಂದರೆ ನೀವು ಹೆಚ್ಚು ಕಮ್ಮಿ ನಾವು ನಾಲ್ಕು ಜನ ಬೇಕು ಈ ಮರನ ತಬ್ಕೊಳ್ಳಿಕ್ಕೆ. ಅಷ್ಟು ದಪ್ಪ ಮರ ಇದು, ಅಷ್ಟು ಹೈಟ್ ಆಗಿದೆ. ಮತ್ತು ಉದ್ದನೂ ಈಗ ಪೆನ್ಸಿಲ್ ಅಂತ ಹೇಳ್ತಾ ಇದ್ದಾರೆ, ಪೆನ್ಸಿಲ್ ಲೆವೆಲಲ್ಲಿ ನಾವು ಬಿಲ್ಡಿಂಗ್ ಕಟ್ಟುವಾಗ ಇಲ್ಲಾಂದರೆ ಮೆಟ್ರೋ ಪಿಲ್ಲರ್ ಕಟ್ಟುವಾಗ ಯಾವ ರೀತಿ ಇರುತ್ತೆ ಅದೇ ಥರ ಸ್ಟ್ರೈಟಾಗಿದೆ ನೋಡಿ. ಎಲ್ಲೂ ಒಂದು ಚೂರು ಈ ಈ ಬುಡದ ಬುಡ ಜಾಗದಲ್ಲಿ ದಪ್ಪ ಇದೆ, ಹೋಗ್ತಾ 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 ತುದಿ ಹತ್ರ ಸ್ಲೈನಾಗಿ ಸಣ್ಣಕ್ಕಾಗಿ ಹೋಗಿದೆ. ಹಾಗೆ ಇದು ಫುಲ್ ಸ್ಟ್ರೈಟಾಗಿದೆ ನೋಡಿ, ಏನು ಸಖತ್ತಾಗಿ ಕಾಣ್ತಾ ಇದೆ ಮರ. ಹಾಗೆ ನೋಡಿ ಇಲ್ಲೂ ಕೂಡ ಇಲ್ಲೂ ಎರಡು ಮರ ಇದೆ. ನೀವು ಆಚೆ ಕಡೆ ರೋಡಿಂದ ಕಾಣಿದ್ರೆ ಇದೇ ಒಂದು ದೊಡ್ಡ ಒಂದು ಒಂದು ಪಿಲ್ಲರೇ ಬಿದ್ದಿದಂಗೆ ಅನ್ನೋ ಥರ ಕಾಣಿಸುತ್ತೆ. ನೆಕ್ಸ್ಟ್ ಅವ್ರು ಏನು ಹೇಳ್ತಾರೆ ಕೇಳೋಣ ಬನ್ನಿ, ಹೇಳಿ ಸರ್.
ಹಾಂ, ನಾನು ನಿಮಗೆ ನೆಕ್ಸ್ಟ್ ಬಂದ್ಬಿಟ್ಟು ರೆಡಿ ಸೈಜ್ ಯಾವ ರೀತಿ ಬರುತ್ತೆ ಅಂತ ನಾನು ತೋರಿಸ್ತೇನೆ.
ಹ್ಞೂ
ಯಾವ ರೀತಿ ಟೈಪ್ಸ್ ಬರುತ್ತೆ, ಆ ರೆಡಿ ಸೈಜಸ್ಸಲ್ಲಿ ವೈಟ್ ಟೀಕ್ ಯಾವ್ದು ಬರುತ್ತೆ, ಮತ್ತು ನಿಮಗೆ ಬಾರ್ಡರ್ಸ್ ಬರುವ ಬಾರ್ಡರ್ಸ್ ಟೀಕ್ ಅಂತ ಬರುತ್ತೆ, ಅದು ಯಾವ ರೀತಿ ಬರುತ್ತೆ, ಮತ್ತು ಗ್ರೈನ್ಸ್ ಮತ್ತು ಅದರ ಆಯಿಲ್ ಕಂಟೆಂಟ್ ಹೇಗಿರುತ್ತೆ ಅದನ್ನೆಲ್ಲ ತಿಳಿಸ್ತೀನಿ.
ಹ್ಞೂ ಹ್ಞೂ ಹ್ಞೂ
ನಿಮ್ಗೆ ಸ್ಯಾಂಪಲ್ಸ್ ಎಲ್ಲ ತೋರಿಸ್ತೀನಿ ಬನ್ನಿ.
ಹ್ಞೂ ಓಕೆ ಸರ್. ಅದನ್ನು ಲಕ್ಷಕ್ಕೆ ಒಂದು ಅನ್ನೋದು ತೋರಿಸ್ಕೊಂಡ್ ಬಂದಿದ್ದೀರಾ ಕಡೂರಲ್ಲಿ.
ಒಂದು ಫೇಮಸ್ ಸಾಮಿಲ್ಲ.
ಕಡೂರಲ್ಲಿ ಅನ್ನೋದಕ್ಕಿಂತ ಫೇಮಸ್ ಸಾಮಿಲ್ ಕಡೂರಲ್ಲಿ, ಬರೀ ಫೇಮಸ್ ಕಡೂರಲ್ಲಿ ಮಾತ್ರ ಅಲ್ಲ, ನಾನು ಅನ್ಕೊಂಡಂಗೆ ಕರ್ನಾಟಕದಲ್ಲೇ ಫೇಮಸ್ ಸಾಮಿಲ್ ಅಂತ ನಾನು ಅನ್ಕೊಂಡಿದ್ದೀನಿ.
ಹೌದು ಹೌದು, ಇಡೀ ಖಂಡಿತ ಖಂಡಿತ.
ಬಟ್ ಈ ಕಡೂರಲ್ಲಿರೋಂಥ Sawmill ಯಾವ ಜಾಗದಲ್ಲಿದೆ, ಕರೆಕ್ಟಾಗಿ ಒಂದು ಡೀಟೇಲ್ ಆಗಿ ಒಂದು ಅಡ್ರೆಸ್ ಕೊಡಿ ಸರ್.
ಖಂಡಿತ ಫ್ರೆಂಡ್ಸ್, ನೋಡಿ ಇದು ಕಡೂರು ತಾಲೂಕು ಚಿಕ್ಕಮಗಳೂರು ಡಿಸ್ಟಿಕ್ ಸೇರುತ್ತೆ. ಸೊ ಚಿಕ್ಕಮಗಳೂರು ಡಿಸ್ಟಿಕ್ ಕಡೂರು ತಾಲೂಕಿಂದ ಒಂದು ಟೆನ್ ಕಿಲೋಮೀಟರ್ ಇನ್ಬಿಲ್ಟ್ ಮಧ್ಯದಲ್ಲಿದೆ. ಬಾಣಾವರ ಮತ್ತು ಕಡೂರು ಸೆಂಟ್ರಲ್ಲಿ ಕುಪ್ಪಾಳು ಅನ್ನೋ ಒಂದು ವಿಲೇಜ್ ಬರುತ್ತೆ. ಸೊ ಈ ಕುಪ್ಪಾಳು ಅನ್ನೋ ವಿಲೇಜಲ್ಲಿ ಈ Laksha Sawmill bridge flyover ನಿಯರಲ್ಲೇ ಈ ಒಂದು ಸಾಮಿಲ್ ಬರುತ್ತೆ. ನಾವು ಬೋರ್ಡ್ಸ್ ಎಲ್ಲ ಅಪ್ಡೇಟ್ ಮಾಡಿದ್ದೀವಿ, ಒಂದು ದೊಡ್ಡ ಬೋರ್ಡ್ಸ್ ಎಲ್ಲ ಇದೆ, ಮತ್ತು ಅಪ್ ಟು ಡೇಟ್ ಮಾಡಿದ್ದೀವಿ. ಬಾಣಾವರದಿಂದ ಟೆನ್ ಕಿಲೋಮೀಟರ್ ಮುಂದೆ ಆ್ಯಂಡ್ then ಕಡೂರಿಂದ ಟೆನ್ ಕಿಲೋಮೀಟರ್ ಈ ಕಡೆ ಇದೆ. ಸೊ ಈ ಒಂದು ಸಾಮಿಲಿಂದ ನಿಮಗೇನು ಇವರು ವಿಡಿಯೋ ನೋಡಿ ಏನು ಬರ್ತಿದ್ದೀರಾ ಅವರಿಗೆ ನಮ್ಮ ಕಡೆಯಿಂದ ಒಂದು ಕನ್ಸೆಕ್ಷನ್ ಮಾಡಿಕೊಡ್ತಿದ್ದೀವಿ. ಮತ್ತು ಹಾಗೆ ಅಂಡರ್ ಸೇಫ್ಟಿ ಮೇಲೆ ಏನು ಬೈ ಮಾಡ್ತೀರಾ ಅವರಿಗೆ ಒಂದು ಗಾಡಿ ವ್ಯವಸ್ಥೆನ ನಾವು ನಮ್ಮ ಕಡೆಯಿಂದ ಮಾಡಿಕೊಡ್ತಿದ್ದೀವಿ.
ಫ್ರೀಯಾಗಿ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ.
ಖಂಡಿತ ಫ್ರೀಯಿಂದ ಮಾಡ್ಕೊಡ್ತೀವಿ, ಫ್ರೀಯಾಗಿ ಮಾಡ್ಕೊಡ್ತೀವಿ.
ಹ್ಞೂ
V I P Kannada channel ಏನಿದೆ ಅವರ ಒಂದು ವಿಡಿಯೋ ನೋಡಿ ಅವ್ರ ಕಡೆಯಿಂದ ಯಾರು ಬರ್ತಿದ್ದೀರಾ ಅವ್ರಿಗೆ ನಮ್ಮ ಕಡೆಯಿಂದ ಏನು ಅಂಡರ್ ಸೇಫ್ಟಿ ಎಬೋವ್ ಏನು ತೊಗೊತಾರೆ ಅಂಥ ಕಸ್ಟಮರಿಗೆ ನಮ್ಮ ಕಡೆಯಿಂದ ಫ್ರೀಯಾಗಿ ವೆಹಿಕಲ್ನ ಮಾಡ್ಕೊಡ್ತೀವಿ, ಡೆಲಿವರಿ ಕೂಡ ನಾವು ಕೊಡ್ತಿದ್ದೀವಿ.
ಫ್ರೀಯಾಗಿ ಡೆಲಿವರಿ ಸಿಗತ್ತೆ.
ಹಾಗೆ ಮತ್ತೆ ನಾನು ನಿಮಗೆ ಎಲ್ಲ ರೀತಿ ಡೀಟೇಲ್ಸ್ ಡೀಟೇಲ್ಸ್ ತಿಳಿಸಿದ್ದೀನಿ. ಮರದಲ್ಲಿ ನಾನು ಹೇಳಿದೆ ನಿಮಗೆ ಟೀ ಕುಡ್ಸ್ ಕ್ವಾಲಿಟಿಗಳೆಲ್ಲ ತಿಳಿಸ್ತೀವಿ. ನೀವು ಒಂದು ಸರಿ ಬಂದು ನಮ್ಮ ಸಾಮಿಲಿ ವಿಸಿಟ್ ಮಾಡಿ ನೋಡಿ. ಚಿಕ್ಕಮಗಳೂರು ಡಿಸ್ಟಿಕಲ್ಲೇ ಹೈಯೆಸ್ಟ್ ಸ್ಟಾಕ್ ಟೀಕ್ ವುಡ್ ಆಗಿರ್ಬೋದು, ಒನ್ನೆ ವುಡ್ ಆಗಿರ್ಬೋದು, ಎಲ್ಲ ರೀತಿಯ ಸ್ಟಾಕ್ ಹೈಯೆಸ್ಟ್ ಸ್ಟಾಕನ್ನು ಹೊಂದಿದೆ. ನಿಮಗೆ ಯಾವ್ದು ಬೇಕು ಕಣ್ಣಿ ಬೇಕಾದ ಸಿಗ್ತವೆ, ಕಣ್ಣಿ ಬೇಕಾದ ಒಂದು ಲಾಕ್ಸ್ ಎಲ್ಲ ಸಿಗ್ತವೆ. ನಿಮಗೆ ಯಾವ್ದು ಬೇಕು ಅದನ್ನು ಪರ್ಚೇಸ್ ಮಾಡಿ. ನಾವು ನಮ್ಮ ಕಡೆಯಿಂದ ಏನು ಸಾಧ್ಯ ಹೆಲ್ಪ್ ಆಗುತ್ತೋ, ನಮ್ಮ ಕಡೆಯಿಂದ ಏನು ನಿಮಗೆ ಕನ್ಸ್ಟ್ರಕ್ಷನ್ ಆಗುತ್ತೆ ಅದನ್ನೆಲ್ಲ ಮಾಡ್ಕೊಡ್ತೀವಿ. ಒಳ್ಳೆ ಕ್ವಾಲಿಟಿ ಕೊಡೋದ್ರಲ್ಲಿ ನಾವು Laksha Sawmill ಅಂತ ಹೇಳ್ತಿದ್ದೀವಿ. ನಮ್ಮ ಕಡೆಯಿಂದ ನಿಮಗೆ ಒಳ್ಳೆ ಗುಡ್ ಕ್ವಾಲಿಟಿ ಅಂತ ಕೊಡೋದು ನಮ್ಮ ಜವಾಬ್ದಾರಿ ಅಂತ ಹೇಳ್ತೀವಿ.
ಓಕೆ ಸರ್, ನೀವು ಇವಾಗ ಕೊಟ್ಟಿರೋಂಥ ಡೀಟೇಲ್ಸು ನಾನು ಅದನ್ನು ಅವ್ರಿಗೆ ಅವ್ರಿಗೆ ಆಲ್ರೆಡಿ ಆಲ್ಮೋಸ್ಟ್ ಗೊತ್ತಾಗಿದೆ ವಿಡಿಯೋದಲ್ಲಿ.
ಖಂಡಿತ
ನಾನು ಕೂಡ ಈಗ ಅದರ ಇದರಲ್ಲಿರೋಂಥ ನೀವು ಕೊಡೋಂಥ ನಂಬರು ಅಡ್ರೆಸ್ಸು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಲೊಕೇಶನ್ನು ಕೂಡ ಹಾಕಿರ್ತೀನಿ.
ಖಂಡಿತ ತಿಳಿಸಿ ಸರ್. ಓಕೆ,
ನಮ್ಮ ಕಸ್ಟಮರು ನಿಮ್ಮನ್ನು ನೇರವಾಗಿ ಹುಡಿಕೊಂಡು ಬಂದರೆ ಯಾವುದೇ ಕಾರಣಕ್ಕೂ ಕ್ವಾಲಿಟಿಲಿ ಕಾಂಪ್ರಮೈಸ್ ಆಗಲ್ಲ ಅಂತ ನನಗೂ ಗೊತ್ತು, ಅದನ್ನು ನೋಡಿದ್ರೇ ಗೊತ್ತಾಗ್ಬಿಡ್ತಾಯಿದೆ.
ಖಂಡಿತ ಹೌದು,
ಹಾಗೆ ಅವ್ರಿಗೂ ಕೂಡ ಏನೂ ತೊಂದರೆ ಆಗದೆ ಇರೋ ರೀತಿಲಿ, ಯಾಕೆಂದರೆ ಅಲ್ಲಿಂದ ನಂಬ್ಕೊಂಡು ಇಲ್ಲಿಗೆ ಬರ್ತಾರೆ, ಫೋನ್ ಮಾಡಿದ್ರು ಸರಿ.
ಖಂಡಿತ ಖಂಡಿತ ಸರ್. ನನಗೆ ಹೈಯೆಸ್ಟ್ ನಮ್ಮದು ಸಪ್ಲೈ ಬೆಂಗಳೂರೇ ಸರ್.
ಓಕೆ.
ಆಲ್ಮೋಸ್ಟ್ ನಮಗೆ ಬೆಂಗಳೂರು ಡೈಲಿ ಕಸ್ಟಮರ್ಸ್ ಇರುತ್ತೆ.
ಹ್ಞೂ
ಸೊ ನಮಗೆ ಒಬ್ಬರಿಂದ ಒಬ್ರಿಗೆ ಲಿಂಕ್ ಹೋಗುತ್ತೆ.
ಹ್ಞೂ
ಸೊ ಎಂಟೈರ್ ಎಲ್ಲ ಸಾಮಿಲ್ನೂ ಕೂಡ ವಿಸಿಟ್ ಮಾಡಿ ಲಾಸ್ಟಲ್ಲಿ ನಮ್ಮಲ್ಲಿ ಬಂದು ತೊಗೊಂಡೋಗಿದ್ದಾರೆ.
ಹ್ಞೂ ಹ್ಞೂ
ಒಳ್ಳೆ ಫೀಡ್ಬ್ಯಾಕ್ ಇದೆ. ನೀವು ನಮಗೆ ನಮ್ಮದು ಸಾಮಿಲ್ ಡೀಟೇಲ್ಸ್ ಲೊಕೇಶನ್ಸ್ ಎಲ್ಲ ನಾನು ಗೂಗಲ್ ಅಪ್ಡೇಟ್ ಮಾಡಿದ್ದೀನಿ.
ಹ್ಞೂ
ಎಲ್ಲ ನಿಮಗೆ ಡೀಟೇಲ್ಸ್ ಸಿಗುತ್ತೆ, ಯೂಟ್ಯೂಬ್ಸ್ ಆಗಿರ್ಬೋದು, ಗೂಗಲಲ್ಲಿ ಸಿಗುತ್ತೆ.
ಹ್ಞೂ
ಎಲ್ಲ ಕೂಡ ನೋಡಿ ನೋಡ್ಬಿಟ್ಟು ವಿಸಿಟ್ ಮಾಡಿ. ನಮಗೆ ನಮ್ಮ ಕಡೆಯಿಂದ ನಿಮಗೇನು ಗುಡ್ ಕ್ವಾಲಿಟಿ ಸಿಗಬೇಕು ನಾವು ಮಾಡಿಕೊಡ್ತೇವೆ.
ಹ್ಞೂ okay sir.
Thank you.
ಕಡೂರಿನ Laksha Sawmill ಅವರು ನಿಮಗೆ ಟೀ ಕುಡ್ ಬಗ್ಗೆ ವಿವರವಾಗಿ ಮರದ ಬಗ್ಗೆ ತೋರಿಸಿದ್ದಾರೆ. ಬಟ್ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಬೆಂಗಳೂರಿನಲ್ಲಿ ಈಗ yellow teak, white teak, salt teak ಅಂತ ಹೇಳ್ತಾರೆ. ಎಲ್ಲ ಕಟ್ಟು ಕತೆ, ಸುಳ್ಳು ಅನ್ನೋದನ್ನ ನಾವಿವಾಗ ಇದುವರೆಗೂ ಮರದ ಮರಗಳನ್ನು ನೋಡ್ಕೊಂಡು ಬಂದಮೇಲೆ ನಿಮಗೂ ಗೊತ್ತಾಗಿದೆ. ನಾವು ಮೋಸ ಹೋಗ್ತಾ ಇದೀವಿ. ಎಲ್ಲೋ ವೈಟು ಟೀಕು, ಹಾಸನ ಟೀಕು, ಮಂಗಳೂರು ಟೀಕು ಅಂತ ಹೇಳಿ ಒಂದೊಂದು ಕತೆಗಳು ಕಟ್ತಾ ಇದ್ದಾರೆ ಅಂತ. ಬಟ್ ಇವಾಗ ನೀವು ನೋಡ್ತಾ ಇರೋಂಥ ಎಲ್ಲ ನಾಟಿ ಟೀಕ್ ಬಗ್ಗೆ ನಾನು ತೋರಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಹೇಗೆ ಕಟ್ ಮಾಡ್ತಾರೆ, ಏನು ಸೈಜಲ್ಲಿ ಸಿಗತ್ತೆ, ಯಾವ ಥರ ಗ್ರೈನ್ಸ್ ಇರುತ್ತೆ ಅನ್ನೋದನ್ನ ನಿಮಗೆ ನಾನು ಕ್ಲಿಯರ್ ಆಗಿ ನಿಮಗೆ ತೋರಿಸ್ತಾ ಇರ್ತೀನಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನಾವು ಹಾಕುವಂಥ ಎಲ್ಲ ವಿಡಿಯೋ ನಿಮಗೆ ತಲುಪಬೇಕು ಅನ್ನೋಂಗಿದ್ರೆ ಬೆಲ್ ಬಟನ್ ಒತ್ತಿ. ದಯವಿಟ್ಟು V I P Kannada YouTube ಚಾನಲ್ಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋಗಳ ಜೊತೆ ಭೇಟಿಯಾಗೋಣ. ಬಾಯ್.
Yeah.